ಅನ್ನದಾತನ ಕೂಗಿಗೆ ದನಿಯಾದ ವೇದಿಕೆ.
ಪ್ರಗತಿಪರ ರೈತರೊಂದಿಗಿನ ಸಂದರ್ಶನ,
ಸಾವಯವ ಕೃಷಿಗೆ ಉತ್ತೇಜನ, ರಸಗೊಬ್ಬರ, ವಾರ್ಷಿಕ ಬೆಳೆ,
ಬಿತ್ತನೆ ಬೀಜ, ಮಿಶ್ರಬೆಳೆ, ನೀರಾವರಿ ಪದ್ಧತಿ,
ಕೃಷಿ ಉಪಕರಣಗಳು
ಬೆಳೆ ರೋಗ ನಿಯಂತ್ರಣದ ಬಗ್ಗೆ ಮಾಹಿತಿ ನೀಡುವ
ಹಾಗೂ ಕೃಷಿ, ರೇಷ್ಮೆ, ತೋಟಗಾರಿಕೆ ಇಲಾಖೆಯಿಂದ ಸಿಗುವ
ವಿಶೇಷ ಸೇವಾ ಸೌಲಭ್ಯಗಳ ಕುರಿತ ವಿನೂತನ ಕಾರ್ಯಕ್ರಮ.
ಪ್ರೀತಿಯ ಕೇಳುಗರಿಗೆಲ್ಲ ನಮಸ್ಕಾರ. ನೀವು ಕೇಳ್ತಾ ಇದ್ದೀರಾ Janadhwani Radio. ಇದು ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿರುವ ಮೈಸೂರಿನ ಮೊಟ್ಟಮೊದಲ ಸಮುದಾಯ ರೇಡಿಯೋ. ನಾನು ನಿಮ್ಮ ರೇಡಿಯೋ ಗೆಳೆಯ ಶ್ರೀಕಾಂತ್ Saragur. ಎಂದಿನಂತೆ ತಮ್ಮೆಲ್ಲರಿಗೂ ರೈತಧ್ವನಿ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನ ಕೋರುತ್ತಿದ್ದೇನೆ. ಪ್ರಿಯ ಕೇಳುಗರೆ, ಇಂದಿನ ರೈತಧ್ವನಿ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ H D Kote ತಾಲೂಕಿನ ಬೆಳಗನಹಳ್ಳಿ ಕಾವಲ್ನ ಪ್ರಗತಿಪರ ಕೃಷಿಕರ ಹಾಗೂ ಮಿಶ್ರ ಬೆಳೆಗಾರರು ಆದಂತಹ ಶ್ರೀಯುತ ಸೋಮಶೇಖರ್ ಅವರು. ಇವರು ಕಳೆದ ಮೂವತ್ತು ಮೂವತ್ತೈದು ವರ್ಷಗಳಿಂದ ವಿವಿಧ ರೀತಿಯ ಬೆಳೆಗಳನ್ನು ಬೆಳೆಯುವ ಮುಖಾಂತರ ತಮ್ಮ ಕೃಷಿ ಜೀವನವನ್ನು ನಡೆಸ್ತಾ ಬರ್ತಾ ಇದ್ದಾರೆ. ಅದರಲ್ಲೂ ವಿಶೇಷವಾಗಿ ರೇಷ್ಮೆ ಬೆಳೆ, ಶುಂಠಿ, ಬಾಳೆ, ಅಡಕೆ ಮತ್ತು ತೆಂಗು ಈ ರೀತಿಯ ವಿವಿಧ ರೀತಿಯ ವಾಣಿಜ್ಯ ಹಾಗೂ ತೋಟಗಾರಿಕಾ ಬೆಳೆಗಳನ್ನು ಬೆಳೀತಾ ತಮ್ಮ ಕೃಷಿ ಚಟುವಟಿಕೆಯನ್ನು ಮಾಡ್ತಾ ಈ ಕೃಷಿಯಲ್ಲಿ ತಮ್ಮ ಯಶಸ್ಸನ್ನ ಕಾಣ್ತಾ ಬರ್ತಾ ಇದ್ದಾರೆ. ಹಾಗಾದ್ರೆ ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಅವರ ಈ ಸಮಗ್ರ ಕೃಷಿ ಅನುಭವ ಕುರಿತು ಮತ್ತಷ್ಟು ಮಾಹಿತಿಯನ್ನ ಹಾಗೂ ವಿಚಾರಗಳನ್ನ ತಿಳಿದು ಬರೋಣ. ಸರ್, ಹಾಗಿದ್ರೆ ತಾವು ಒಟ್ಟು ಎಷ್ಟು ಎಕರೆ ಜಮೀನನ್ನ ಪ್ರಸ್ತುತವಾಗಿ ಹೊಂದಿದ್ದೀರಾ ಸರ್? ಆ ಒಟ್ಟು ಜಮೀನಿನಲ್ಲಿ ಯಾವ ರೀತಿಯಾಗಿ ತಾವು ವಿಂಗಡಣೆ ಮಾಡ್ಕೊಂಡು ಈ ವಿವಿಧ ರೀತಿಯ ಬೆಳೆಗಳನ್ನ ಯಾವ ರೀತಿ ಬೆಳೀತಾ ಇದ್ದೀರಾ?
ನಮ್ಮ ನಮ್ಮ ತಂದೆ ಆಸ್ತಿ ಒಂದೂವರೆ ಎಕರೆ ಇದೆ.
ಹ್ಮ್
ಅದು ಬರೀ ತೆಂಗಿನ ತೋಟ ಅಷ್ಟೇ, ರೇಷ್ಮೆ ಬೆಳೆಯೋಕ್ಕಾಗಲ್ಲ.
ಹ್ಮ್
ಅದರಲ್ಲಿ ಒಂದು ಎಕರೆ ಅಡಿಕೆ ತೋಟ ಮಾಡ್ಕೊಂಡಿದ್ದೀವಿ, ಒಂದು ಅರ್ಧ ಎಕರೆ ಮನೆಯೇ ಕಟ್ಕೊಂಡಿದ್ದೀವಿ.
ಹಾ ಹ್ಮ್
ಶೆಡ್ಗಳು, ಮನೆ, rearing house rearing house shed ಎಲ್ಲನೂ ಹಂಗೆ ಮಾಡ್ಕೊಂಡು ಬೇರೆ ಗುತ್ತಿಗೆ ಭೋಗ್ಯ ಮಾಡ್ಕೊಂಡು ಒಂದು ಏಳೆಂಟು ವರ್ಷ ಹತ್ತು ವರ್ಷ ಸಂಪಾದನೆ ಮಾಡ್ದು.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿಂತ ಬಂದಂಥ ಆದಾಯದಲ್ಲಿ ಜಮೀನುಗಳು ತಗೊಂಡು, ಸ್ವಂತವಾಗಿ ಜಮೀನುಗಳು ತಗೊಂಡು ಅದಕ್ಕೆಲ್ಲ ರೇಷ್ಮೆ ಹಾಕ್ತು.
ಹ್ಮ್
ಈಗ ಒಂದು ಒಂಬತ್ತು ಕಾಲು ಎಕರೆ ನಾನು ಸ್ವಂತ ಸಂಪಾದನೆ ಮಾಡಿರೋ ಜಮೀನು ಇದೆ.
ಹ್ಮ್
ಅದು ಎಲ್ಲ ತೋಟ ಮಾಡ್ಕೊಬಿಟ್ಟಿದ್ವಿ.
ಹ್ಮ್
ನಮ್ಮ ಸ್ವಂತ ಜಮೀನೆಲ್ಲ ತೋಟ ಮಾಡಿದ್ದೀವಿ.
ಹ್ಮ್
ಇನ್ನು ಗುತ್ತಿಗೆ ಮಾಡಿರೋದು ಅದೊಂದು ಒಂದು ಹನ್ನೆರಡು ಹದಿಮೂರು ಎಕರೆ ಐತೆ.
ಹ್ಮ್
ಗುತ್ತಿಗೆ ಮಾಡಿರೋ ಜಮೀನುಗಳಿಗೆ ರೇಷ್ಮೆ ಹಾಕೊಂಡು ಅದು ಐದು ವರ್ಷ ಆರು ವರ್ಷ ಗುತ್ತಿಗೆ ಮಾತಾಡ್ಕೊಂಡು ಮಾಡ್ತಾಯಿದ್ದೀವಿ.
ಹ್ಮ್
ಹೆಂಗೆ ಅಂತಂದರೆ, ರೇಷ್ಮೆ ಬೆಳಿಬೇಕು, ದುಡ್ಡು ಮಾಡ್ಕೋಬೇಕು, ಆರ್ಥಿಕವಾಗಿ ಚೆನ್ನಾಗಿರಬೇಕು.
ಹ್ಮ್
ನಾಳೆ ನಮಗೆ ಶಕ್ತಿ ಕಮ್ಮಿ ಆದಾಗ, ಇಲ್ಲಾಂದರೆ ಏನಾದ್ರು ಒಂದು ಅಂಗವೈಫಲ್ಯ ಉಂಟಾದಾಗ ನಮ್ಗೆ ಕುಂತ್ಕೊಂಡು ಊಟ ಮಾಡೋಕ್ಕೂ ಬೇಕಲ್ವಾ, ಅದಕ್ಕೆ ತೋಟಗಳು ಮಾಡ್ಕೊಂಡಿದ್ದೀವಿ.
ಹ್ಮ್ ಹೌದು. ಹ್ಮ್
ಅಂದರೆ ಇದು ನಿರಂತರವಾಗಿ ಆದಾಯ ಬರಬೇಕು.
ಹ್ಮ್
ಆ ಥರ ಒಂದು ಪದ್ಧತಿ ಮಾಡ್ಕೊಂಡಿದ್ದೀವಿ.
ಹ್ಮ್ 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 ಹ್ಮ್
ಅಷ್ಟು ತೆಂಗಿದೆ, ಅಡಿಕೆ ಇದೆ, ಶುಂಠಿ ಅಂತೂ ಮಾಮೂಲಿ ವರ್ಷ ವರ್ಷ ಮಾಡ್ತೀವಿ.
ಹ್ಮ್ ಹ್ಮ್
ರೇಷ್ಮೆ ತಿಂಗಳ ತಿಂಗಳು ಇರುತ್ತೆ. ಈಗ ಆಲ್ರೆಡಿ ಎಂಟು ಎಕರೆ ರೇಷ್ಮೆ ಇದೆ.
ಹ್ಮ್
ಎಂಟು ಎಕರೆಯಲ್ಲಿ ಯಾವುದು ಒಂದೊಂದು ಮೂರು ಬ್ಯಾಚ್ ಮಾಡ್ಕೊಂಡಿದ್ದೀವಿ.
ಹ್ಮ್
ಮೂರು ಬ್ಯಾಚ್ನಲ್ಲಿ ಯಾವ್ಯಾವ ಟೈಮಿಗೆ ಏನು ಬರುತ್ತೆ ಅದನ್ನ ಅದರಂತೆ ಹೋಗ್ತಾ ಇರುತ್ತೆ.
ಹ್ಮ್
ಇನ್ನು ಅಡಿಕೆ ಒಂದು ಐದು ಎಕರೆ ಅಡಿಕೆ ಇದೆ, ಒಂದು ಎಕರೆ ಫಸಲು ಬರ್ತಾಯಿದೆ.
ಹ್ಮ್ ಹ್ಮ್
ಇನ್ನೊಂದು ನಾಲ್ಕು ಎಕರೆ ಈಗ ಒಂದು ಎರಡೂವರೆ ಮೂರು ವರ್ಷದ ಗಿಡ ಇದೆ, ಅದು ಆಲ್ಮೋಸ್ಟ್ ಇನ್ನು ಮುಂದಿನ ವರ್ಷ ಫಸಲು ಬರ್ಬೋದು.
ಹ್ಮ್
ಇನ್ನು ತೆಂಗು ಆಲ್ರೆಡಿ ಬೌಂಡ್ರಿ ಸುತ್ತ ಒಂದು ಇನ್ನೂರು ನೂರೈವತ್ತು ತೆಂಗಿದೆ ಎಲ್ಲ ಜಮೀನಿಂದ.
ಹ್ಮ್ ಹ್ಮ್
ಇನ್ನು ಮಿಕ್ಕಿದ್ದು ರೇಷ್ಮೆ ಮತ್ತು ಬಾಳೆ, ಗುತ್ತಿಗೆ ಜಮೀನುಗಳಿಗೆಲ್ಲ ಬಾಳೆ ಮಾಡ್ತಾಯಿದ್ದೀವಿ.
ಹ್ಮ್ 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 ಸರ್, ಹಾಗಿದ್ರೆ ತಮ್ಮ ವ್ಯವಸಾಯ ಪದ್ಧತಿ ಆಗಿರ್ಬೋದು, ವ್ಯವಸಾಯ ಕ್ರಮಗಳು ಹೇಗಿದೆ ಸರ್?
ವ್ಯವಸಾಯ ಪದ್ಧತಿ ಅಂತಂದರೆ ನಾನು ಇನ್ನೊಬ್ಬರು ನೋಡು ಮಾಡ್ತೀನಿ, ನನಗೇನು ಬೇಕೋ ಅದು ಮಾಡ್ತೀನಿ.
ಹ್ಮ್
ನಾವು ಇನ್ನೊಬ್ಬರು ನೋಡ್ದೇನೂ ಕಲಿಯೋಕ್ಕಾಗಲ್ಲ.
ಹ್ಮ್
ಆಮೇಲೆ ಅವ್ನು ಮಾಡ್ತಾರೆ ಸರಿಯಾ ತಪ್ಪಾ, ಇದು ಏನು ಮಾಡ್ಬೋದು, ಇದನ್ನು ನಾನು ಅವ್ನು ಮಾಡ್ತಿರೋದು ಅಳವಡಿಸ್ಕೋಬೋದಾ, ಇದೆಲ್ಲನೂ ಫಸ್ಟು ನನ್ನ ಮನಸ್ಸಿನಲ್ಲಿ ಚರ್ಚೆ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಚರ್ಚೆ ಮಾಡಿ ಅವ್ನು ಮಾಡ್ತಿರೋ ಸರಿ ಮಾಡ್ಬೋದು, ಇಲ್ಲ ಅವ್ನು ಮಾಡ್ತಾ ಸರಿ ಇಲ್ಲ ಅದು ಬೇಡ ನನಗೆ ಅಂದು ಅಂತ ಮನಸ್ಸಿನ ಮನೋಭಾವನೆಗೆ ಬರ್ತೀವಿ ಮೊದಲು.
ಹ್ಮ್ ಹ್ಮ್
ನಮ್ಗೆ ಯಾವ್ದು ಬೇಕೋ ಅದನ್ನು ಸೆಲೆಕ್ಟ್ ಮಾಡಿಕೊಂಡು ವ್ಯವಸಾಯ ಮಾಡ್ಕೊಂಡು ಮಾಡೋ ಪದ್ಧತಿನ ನಾವು ಚಿಕ್ಕದ್ರಿಂದನೂ ಬೆಳೆಸ್ಕೊ ಬಂದಿದ್ದೀವಿ.
ಹ್ಮ್ ಹ್ಮ್ ಸರ್, ಈಗ ತಾವು ಒಂಬತ್ತು ಎಕರೆಯಷ್ಟು ಒಂದಷ್ಟು ತೋಟಗಾರಿಕೆ ಬೆಳೆಗಳನ್ನು ಬೆಳೀತಾ ಇದ್ದೀರಾ, ಮತ್ತು ಹದಿಮೂರು ಎಕರೆಯಷ್ಟು ರೇಷ್ಮೆಗಳನ್ನು ಕೂಡ ಮಾಡ್ತಾ ಬರ್ತಾ ಇದ್ದೀರಾ ಸರ್.
ಹ್ಞೂ ಹ್ಞೂ
ಇದಕ್ಕೆ ಬೇಕಾದಂಥ ನೀರಿನ ವ್ಯವಸ್ಥೆ ಆಗಿರ್ಬೋದು, ಅದರ ನಿರ್ವಹಣೆ ಎಲ್ಲ ಹೇಗಿದೆ ಸರ್?
ನೀರಿನ ವ್ಯವಸ್ಥೆ ಅಂತಂದರೆ ನಮ್ಮ ಸ್ವಂತ ಭೂಮಿಗಳಲ್ಲಿ ಅಲ್ಲಲ್ಲೇ ಭೂಮಿಗಳಿದೆ.
ಹ್ಮ್
ಭೂಮಿ ಪ ಗುತ್ತಿಗೆ ಭೋಗ್ಯ ಮಾಡ್ಕೊಂಡ್ರೆ ನಾವು ಬೇರೆ ದೂರಕ್ಕೆ ಹೋಗಿ ಮಾಡ್ಕೊಳ್ಳಲ್ಲ, ಅಕ್ಕಪಕ್ಕದಲ್ಲಿ ಅವ್ರ ಕೈಲಿ ಮಾಡೋಕ್ಕಾಯ್ತಿಲ್ಲ.
ಹ್ಮ್ ಹ್ಮ್
ಅವ್ರಿಗೂ ಒಂದು ಸ್ವಲ್ಪ ಒಂದು ಎಕರೆಗೆ ಐದು ಐದು ಸಾವಿರ ಜಾಸ್ತಿ ಕೊಡ್ತೀವಿ ಕೊಡಿ ಅಂತಂದ್ಬಿಟ್ಟು ಆ ಥರ ಮಾಡಿಕೊಂಡು ಬರ್ತೀವಿ.
ಹ್ಮ್ ಹ್ಮ್
ಅವ್ರುಗಳಲ್ಲಿ ಜಮೀನಲ್ಲಿ ನೀರು ಇದ್ರೂ ಯೂಸ್ ಮಾಡ್ಕೊಳ್ತೀವಿ. ಅವ್ರು ನೀರಿದ್ರೆ ನಮಗೆ ಕೊಡ್ತಾರೆ ಜಮೀನು.
ಹೌದು.
ಹಂಗಾಗಿ ನಮ್ಗಳಲ್ಲಿ ನಮ್ಮ ಜಮೀನು ಸಾಕಷ್ಟು ನೀರಿದೆ, ಅವ್ರ ಜಮೀನಿಗೆ ನೀರು ಪೈಪ್ಲೈನ್ ಮುಖಾಂತರ ನೀರು ತೊಗೊಂಡೋಗಿ ನಮ್ಮ ಟೈಮ್ ಮುಗಿಯೋ ಗಂಟ ನಾವು ಕೃಷಿ ಮಾಡಿ ಮುಂದಕ್ಕೆ ನೆಕ್ಸ್ಟು ನಮ್ಮ ಅವಧಿ ಮುಗಿದ್ಮೇಲೆ ಕೊಟ್ಟರೆ ಇಸ್ಕೊಳ್ತೀವಿ, ಕೊಡಲಿಲ್ಲ ಅಂತಂದರೆ ನಾನು ಐದು ವರ್ಷ ಮಾಡಿದ್ದೀನಿ, ನನ್ನ ನಿನ್ನ ಋಣ ಇಲ್ಲಿಗೆ ತೀರ್ತು ಕಣೋ ಅಂತ ಬಿಟ್ಬಿಟ್ಟು ಬೇರೆ ಜಮೀನು ಮಾಡ್ಕೊಂಡು ಬರ್ತೀವಿ.
ಹ್ಮ್ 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 ಇದರಲ್ಲಿ ಸಾವಯವ ಕೃಷಿಗೆ ಎಷ್ಟು ಒತ್ತು ಕೊಡ್ತಾ ಇದ್ದೀರಾ ಸರ್?
ಸಾವಯವ ಕೃಷಿ ನಾನೊಂದು ನಾಲ್ಕು ಎಕರೆ ಮಾತ್ರ ಮಾಡಿರೋದು.
ಹ್ಮ್
ಯಾಕಂದರೆ ಸಾವಯವ ಕೃಷಿ ಒಳ್ಳೆಯದು, ಇನ್ನೂ ಮಾಡಬೇಕಾಗಿರೋ ರೈತ ಮುಂದೆ ಸಾವಯವ ಕೃಷಿನೇ ಮಾಡಬೇಕು.
ಹ್ಮ್ ಹ್ಮ್
ನಮ್ಮ ತಾತ ಮುತ್ತಾತ ಕಾಲದಲ್ಲಿ ಏನು ಮಾಡ್ತಿದ್ರು, ಕೊಟ್ಟಿಗೆ ಗೊಬ್ಬರ, ಆಗ ಎರೆಹುಳಿನ ಗೊಬ್ಬರ ಇರಲಿಲ್ಲ, ಕಾಂಪೋಸ್ಟು.
ಹೌದು. ಹ್ಮ್
ಈ ಕಾಂಪೋಸ್ಟು ಅನ್ನೋದೇ ಕೊಟ್ಟಿಗೆ ಗೊಬ್ಬರ ಕಾಂಪೋಸ್ಟು ಎರಡೂ ಒಂದೇ, ಅದು ಪದ್ಧತಿಗಳು ಬೇರೆ ಬೇರೆ.
ಹಾಂ ಹ್ಮ್
ತೊಪ್ಪೆ ತಗೋ ತೂರಿದ್ರೆ ಅದು ಕೊಟ್ಟಿಗೆ ಗೊಬ್ಬರ.
ಹ್ಮ್
ಈ ಕಸ ಕಡ್ಡಿ ಇರೋದನ್ನ ನಮ್ಮ ಜಮೀನಲ್ಲಿ ಇರೋದನ್ನ ಒಂದು ಕಡೆ ಹಾಕಿ ಅದನ್ನು ನಮ್ಗೆ ಏನು ಬೇಕೋ ಅದನ್ನು ಕೊಳಸಿ ಇದು ಮಾಡೋದು ಅದು ಕಾಂಪೋಸ್ಟು.
ಹ್ಮ್ ಆ, ನಾಲ್ಕು ಎಕರೆ ಜಮೀನಲ್ಲಿ ಈಗ ಸಾವಯವ ಕೃಷಿಯನ್ನು ಅಳವಡಿಸಿದ್ದೀರಾ ಸರ್, ಯಾವ್ಯಾವ ಬೆಳೆಗಳು ಬೆಳೀತಾ ಇದ್ದೀರಾ?
ಹ್ಞೂ ಅಡಿಕೆ, ರೇಷ್ಮೆ ಒಂದು ಸ್ವಲ್ಪ ಮಾಡಿದ್ದೀವಿ, ಸಕ್ಸಸ್ ಆಗುತ್ತೆ ಸಾವಯವ ಕೃಷಿ ಮಾಡಿದ್ರೆ.
ಹ್ಮ್ ಹ್ಮ್ ಹ್ಮ್
ಅಂದರೆ ಅದಕ್ಕೆ ಟೈಮ್ ಬೇಕು, ಮೂರು ವರ್ಷ ಟೈಮ್ ಬೇಕು. ನಾವು ಮಾಡದೆ ಇಟ್ಕೆನೇ ಕರೆಕ್ಟಾಗಿ ಬರೋಲ್ಲ.
ಹ್ಮ್
ನಾನು ಸಾವಯವ ಕೃಷಿ, ರಾಸಾಯನಿಕ ಕೃಷಿ ಮಾಡೋ ರೈತರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ನಿಮ್ಮದು ಒಂದು ಎಕರೆ ಇದ್ದರೆ ಒಂದು ಕಾಲು ಎಕರೆ ಸಾವಯವ ಕೃಷಿ ಮಾಡಿ, ಇನ್ನು ಮುಕ್ಕಾಲು ಎಕರೆ ರಾಸಾಯನಿಕ ಕೃಷಿ ಮಾಡಿ.
ಹ್ಮ್ ಹ್ಮ್ ಹ್ಮ್
ಸಾವಯವ ಕೃಷಿಲಿ ನಾನು ಸಕ್ಸಸ್ ಆಗ್ತಾಯಿದ್ದೀನಿ, ಅದರಲ್ಲಿ ಖರ್ಚು ಎಷ್ಟು ಬರ್ತಾಯಿದೆ, ಇದ್ರಲ್ಲಿ ಖರ್ಚು ಎಷ್ಟು ಬರ್ತಾಯಿದೆ, ಎರಡೂ ಲೆಕ್ಕ ಹಾಕಿ ಮೂರು ವರ್ಷ ತಾಳ್ಮೆಯಿಂದ ಮಾಡಿ.
ಹ್ಮ್
ಕಾಲು ಎಕರೆ ನಾನು ಪಾಳು ಬಿಟ್ಕೊಂಡಿದ್ದೆ, ನಾನು ಏನೂ ಮಾಡಿಲ್ಲ ಅಲ್ಲಿ ಅಂದ್ಬಿಟ್ಟು ಸಾವಯವ ಕೃಷಿ ಮಾಡಿ, ನಿಮಗೆ ಅನುಭವ ಸಿಗುತ್ತೆ, ನೀವೇ ಸಕ್ಸಸ್ ಆಗ್ತೀರಿ.
ಹ್ಮ್ ಹ್ಮ್
ಆಮೇಲೆ ಸಕ್ಸಸ್ ಅದರಲ್ಲಿ ಸಾವಯವ ಕೃಷಿಲಿ ಕಂಡ್ಮೇಲೆ ಆಮೇಲೆ ರಾಸಾಯನಿಕ ಕೃಷಿ ತೆಗೆದುಬಿಟ್ಟು ಸಾವಯವ ಕೃಷಿಗೆ ಬನ್ನಿ.
ಹ್ಮ್
ಯಾವತ್ತಾದ್ರು ಇನ್ನೂ ಮುಂದೆ ಇನ್ನೂ ಇಪ್ಪತ್ತು ವರ್ಷ ಆಗಲಿ ಐವತ್ತು ವರ್ಷ ಆಗಲಿ ಸಾವಯವ ಕೃಷಿಗಿರೋ ಬೆಲೆ, ರೈತನಿಗಿರೋ ಬೆಲೆ ಇನ್ಯಾವುದಕ್ಕೂ ಬರಲ್ಲ.
ಹೌದು.
ಅದನ್ನು ತಿಳ್ಕೊಳ್ಳಿ, ಅದನ್ನು ನಿಮ್ಮ ಮಕ್ಳಿಗೂ ಹೇಳ್ಕೊಡಿ.
ಹ್ಮ್ ಹ್ಮ್ ಸರ್, ಈಗ ಪ್ರಮುಖವಾಗಿ ತಾವು ವಾಣಿಜ್ಯ ಬೆಳೆಗಳಲ್ಲಿ ಶುಂಠಿ ಆಗಿರ್ಬೋದು, ಬಾಳೆಯನ್ನ ನಿರಂತರವಾಗಿ ಬೆಳೀತಾ ಬರ್ತಾ ಇದ್ದಾರೆ ಸರ್.
ಹ್ಞೂ ಹ್ಞೂ
ಇವುಗಳ ನಿರ್ವಹಣೆ ಆಗಿರ್ಬೋದು, ಖರ್ಚು ವೆಚ್ಚ ಮತ್ತು ಇದರಿಂದ ಆದಾಯ ಹೇಗಿದೆ ಸರ್?
ಹ್ಞೂ ಇದರಲ್ಲಿ ಇನ್ನೊಂದು ರೈತರ ಬಗ್ಗೆ ಖುಷಿ ಪಡ್ಸೋಕೆ ಒಂದು ಜೋಕು ಹೇಳ್ಬಿಡ್ತೀನಿ.
ಹ್ಮ್
ಈ ಪ್ಲೈನಲ್ಲಿ ಹೋಗ್ತಾ ಇರ್ತಾರೆ ಹೊರದೇಶಕ್ಕೆ, ಈ ಎಜುಕೇಷನ್ಗಾಗಿರ್ಬೋದು, ವ್ಯಾಪಾರಕ್ಕಾಗಿರ್ಬೋದು, ಬಿಸ್ನೆಸ್ಗಾಗಿರ್ಬೋದು ಹೋಗ್ತಾ ಇರ್ತಾರೆ.
ಹ್ಮ್ ಹ್ಮ್
ಅಲ್ಲಿ ನನಗೆ ತಿನ್ನೋಕ್ಕೆ ಕುಡಿಯೋಕ್ಕೆ ಇನ್ನೊಂದು ಸ್ವಲ್ಪ ಕೊಡಿ ಅಂತ ಅಲ್ಲಿ ಗಗನ ಸಿಕ್ಕಿರಿರ್ತಾರಲ್ಲ, ಅವ್ರು ಕೇಳ್ತಾರೆ, ಸರ್ ಇವತ್ತೇನು ಇಲ್ಲ ಸರ್, ಇವತ್ತು ರೈತ ರಜಾ ಹಾಕ್ಬಿಟ್ಟವನೆ ಅಂತಾರೆ.
ಹಾಂ ಹ್ಮ್ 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 ಹ್ಮ್
ರೈತ ರಜಾ ಹಾಕಿದ್ರೆ ಏನೆಲ್ಲ ಕಷ್ಟ ಆಗುತ್ತೆ. ಈಗ ಗೌರ್ಮೆಂಟ್ ಕೆಲಸದವರು ರಜಾ ಹಾಕ್ಬೋದು, ಈ ಬೇರೆ ಕೆಲಸದವರು ರಜಾ ಹಾಕ್ಬೋದು, ಮೇಯ್ನಾಗಿ ಡಾಕ್ಟ್ರು ರೈತ ಇಬ್ಬರು ರಜಾ ಹಾಕ್ಬಿಟ್ರೆ ಏನೆಲ್ಲ ಆಗ್ಬೋದು ಇಮೇಜ್ ಮಾಡಿ ಅಲ್ವಾ?
ಹ್ಮ್ ಹೌದು. ಹ್ಮ್
ಅದಕ್ಕೆ ನಾಳೆ ದಿನ ರೈತನಿಗೆ ಒಳ್ಳೆ ಬೆಲೆ ಬರುತ್ತೆ.
ಹ್ಮ್
ಜಮೀನು ಯಾರು ದಯವಿಟ್ಟು ಕಳ್ಕೊಳಕ್ಕೆ ಹೋಗಬೇಡಿ, ಜಮೀನು ಮಾಡಿ.
ಹ್ಮ್
ಜಮೀನಿಗೆ ಜಮೀನು ವ್ಯಾಲ್ಯೂ ಅಲ್ಲೇ ಇರುತ್ತೆ.
ಹ್ಮ್
ನೀವು ಜಮೀನು ಮಾಡಿಬಿಟ್ಟು ಜಮೀನು ಮಾರ್ಬಿಟ್ಟು ಮನೆ ಅಂತೂ ಯಾವುದೇ ಕಾರಣಕ್ಕೂ ಕಟ್ಟಕ್ಕೆ ಹೋಗಬೇಡಿ.
ಹ್ಮ್
ಜಮೀನು ಮಾರ್ಬಿಟ್ಟು ಯಾವುದೇ ಕಾರಣಕ್ಕೂ ಹೆಣ್ಮಕ್ಳು ಮದುವೆನೂ ಮಾಡೋಕ್ಕೆ ಹೋಗಬೇಡಿ.
ಹ್ಮ್
ಸಂಪಾದನೆ ಮಾಡ್ಕೊಂಡು ಮಾಡಿ.
ಹ್ಮ್
ಜಮೀನನ್ನ ಅದೇ ಅಳಿಮೈನ್ಗೋ ಮಗಳಿಗೋ ಕೊಡಿ.
ಹ್ಮ್
ಅದನ್ನ ನಮ್ಮ ಪರಂಪರೆನ ಬೆಳೆಸ್ಕೊಂಡು ಹೋಗ್ತಾರೆ, ನಮ್ಮ ರೈತಾಪಿ ಪರಂಪರೆನ ಬೆಳೆಸ್ಕೊಂಡು ಹೋಗ್ತಾರೆ.
ಹ್ಮ್ ಹೌದು.
ಜಮೀನು ಮಾಡ್ಬಿಟ್ಟು ದುಡ್ಡು ಕೊಟ್ಟರೆ ಹೋಗಿ ಸಿ ಮೈಸೂರು ಸಿಟೀಲಿ ಯಾವ್ದಾರ ಫ್ಯಾಕ್ಟ್ರಿಗೆ ಹೋಗಿ ಸೇರಿಕೊಂಡು ಜೀವನ ಮಾಡಿ ಅಲ್ಲೂ ಆಗದೇ ಮತ್ತೆ ಊರಿಗೆ ಬರ್ತಾರೆ ಅಲ್ವಾ?
ಹೌದು. ಹ್ಮ್
ರೈತರುಗಳು ಜಮೀನಂತೂ ಯಾವುದೇ ಕಾರಣಕ್ಕೆ ಕಳ್ಕೊಳಕ್ಕೆ ಹೋಗಬೇಡಿ.
ಹ್ಮ್
ಐದು ಕ್ವಿಂಟಲೂ ರೇಷ್ಮೆ ಕೃಷಿ ಮಾಡ್ಬೋದು, ಯಾವ ರೀತಿ ಮಾಡ್ಬೋದು ಅಂತ ನನ್ನ ತಾವು ಐತೆ, ಗೈಡೆನ್ಸ್ ಐತೆ.
ಹ್ಮ್ ಹ್ಮ್
ಖುದ್ದಾಗಿ ಬೇಕಾದ್ರೆ ಮಾಡಿ ತೋರಿಸಿರೋದು ಜಾಗಗಳು ಇದೆ, ಅಲ್ಲಿಗೆಲ್ಲ ಬಂದು ನೋಡಿ.
ಹ್ಮ್ ಹ್ಮ್
ರೇಷ್ಮೆ ಕೃಷಿನೋ ಬೇರೆ ಕೃಷಿನೋ ಯಾವುದೋ ಮುಂದುವರಿಸಿ ಕೃಷಿ ಮಾಡಿ. ಕೃಷಿ ಮಾಡಿದ್ರೆ ಜೀವನ ತುಂಬ ಚೆನ್ನಾಗಿರ್ಬೋದು.
ಹ್ಮ್ ಸರ್, ಹಾಗೆಯೇ ವಿಶೇಷವಾಗಿ ತಾವು ವಾಣಿಜ್ಯ ಬೆಳೆಗಳಿಗಾಗಿ ಶುಂಠಿ ಹಾಗೂ ಬಾಳೆಯನ್ನ ನಿರಂತರವಾಗಿ ಬೆಳೀತಾ ಬರ್ತಾ ಇದ್ದೀರಾ ಸರ್.
ಹೌದು.
ಈ ಬೆಳೆಗಳ ಬೆಳೆಯೋದಾಗಿರ್ಬೋದು, ಇದರ ನಿರ್ವಹಣೆ, ಅದರಲ್ಲೂ ಮುಖ್ಯವಾಗಿ ರೋಗ ಬಾಧೆ ಇದನ್ನೆಲ್ಲ ನಿರ್ವಹಣೆ ಮಾಡೋದಾಗಿರ್ಬೋದು ಸರ್, ಇದೆಲ್ಲ ಹೇಗೆ ಮಾಡ್ತಾ ಇದ್ದೀರಾ ಸರ್?
ಹ್ಞೂ ಅದು ಅಂತಂದರೆ ಈಗ ಇದು ಎಲ್ಲ ವರ್ಷದ ಬೆಳೆಗಳು.
ಹೌದು.
ಇದು ಒಂದು ಸ್ವಲ್ಪ ಇರಲಿ ಸೈಡ್ಗೆ. ಯಾಕಂದ್ರೆ ರೈತನಿಗೆ ಒಂದೇ ಅಲ್ಲ, ಎಲ್ಲ ಕೃಷಿನೂ ಬೇಕು.
ಹ್ಮ್
ನಾವು ಸಮಗ್ರ ಕೃಷಿ ಪದ್ಧತಿ ಅಳವಡಿಸ್ಕೊಂಡ್ರೆ ಮಾತ್ರ ನಾವು ರೈತ ಒಂದು ದೃಢವಾಗಿ ನಿಲ್ಲಕ್ಕಾಗೋದು.
ಹ್ಮ್
ಯಾಕಂತಂದರೆ ಒಂದು ಸರಿ ಬಾಳೆ ರೇಟ್ ಇರಲ್ಲ, ಒಂದು ಸಲ ಶುಂಠಿ ರೇಟ್ ಇರಲ್ಲ, ರೇಷ್ಮೆನೂ ಬಿಡಿ ಒಂದು ಅದೇನಲ್ಲ ತಿಂಗಳು ಹಿಂದೆ ಮುಂದೆ ರೇಟ್ ಆಗುತ್ತೆ.
ಹಾಂ ಹ್ಮ್
ಒಂದು ತಿಂಗಳು ನಮ್ಮ ರೈತರಿಗೇ ರೇಟ್ ಜಾಸ್ತಿ ಸಿಗುತ್ತೆ, ಒಂದು ತಿಂಗಳು ನಮ್ಮ ರೈತರಿಗೇ ರೇಟ್ ಕಮ್ಮಿ ಆಗುತ್ತೆ. ಆ ಶೆಡ್ಯೂಲಲ್ಲಿ ನಾವು ಸೇರ್ಕೊಂಡಾಗ ನಮಗೂ ಒಂದು ರೇಟ್ ಸಿಗುತ್ತೆ.
ಹ್ಮ್
ನಾವು ದಿನ ಒಳ್ಳೆ ರೇಟೇ ಬೇಕು ಅಂತಂದರೆ ನಾವು ಇದು ಮಾಡೋಕ್ಕಾಗಲ್ಲ.
ಹ್ಮ್
ಇದು ಅಂತಂದರೆ ಪ್ರಕೃತಿ ಜೊತೇಲಿ ನಾವು ಪ್ರಕೃತಿಗೆ ಹೊಂದ್ಕೊಂಡು ನಾನು ವ್ಯವಸಾಯ ಮಾಡ್ಕೊ ಹೋಗ್ಬೇಕು, ಮತ್ತು ನಾವು ವ್ಯವಸಾಯದಲ್ಲಿ ನಿಂತ್ಕೊಳ್ಬೇಕು.
ಹ್ಮ್ ಹ್ಮ್
ಅದನ್ನು ಮೊದಲು ನಮ್ಮ ಮನಸ್ಸಿನಲ್ಲಿ ದೃಢ ನಿರ್ಧಾರ ಮಾಡ್ಕೋಬೇಕು.
ಹ್ಮ್
ಹೆಂಗೆ ಅಂತಂದರೆ ಒಂದು ಎಕರೆ ಜಮೀನಿದ್ದರೆ ಒಂದು ಎಕರೆ ಜಮೀನಲ್ಲಿ ಎಲ್ಲನೂ ಸ್ವಲ್ಪ ಸ್ವಲ್ಪ ಮಾಡಬೇಕು, ಒಂದನ್ನೇ ಮಾಡ್ಕೊ ಹೋಗ್ಕೋಬಾರ್ದು.
ಹ್ಮ್ ಹಾಂ ಹ್ಮ್
ಈಗ ಉದಾಹರಣೆಗೆ ಹೇಳಬೇಕು ಅಂತಂದರೆ ಈಗ ಹೋದ ವರ್ಷ ಈಗ ಮೂರನೇ ವರ್ಷದಲ್ಲಿ ಏಳು ಸಾವಿರ, ಎಂಟು ಸಾವಿರ, ಹದಿನೈದು ಸಾವಿರ, ಹನ್ನೆರಡು ಸಾವಿರ ಎಲ್ಲ ಶುಂಠಿ ಎಲ್ಲ ಜನ ಕೊಟ್ಟರು.
ಹ್ಮ್
ಅದನ್ನು ನ್ಯೂಸು ತಿಳ್ಕೊಂಡು ಎಲ್ಲೋ ಪಾಪ I T B T ಕಂಪ್ನಿಲಿ ಕೆಲಸ ಮಾಡ್ತಿದ್ದವರು, ನಾನು ಕಣ್ಣಿಗೆ ಐರಿಗೆ ಹತ್ರ ಒಬ್ಬರು, ಅಲ್ಲಿಂದ ಐವತ್ತು ಲಕ್ಷ ದುಡ್ಡಿತ್ತಂತೆ ತಂದು ಇಲ್ಲಿ ಒಂದು ಇಪ್ಪತ್ತು ಎಕರೆ ಶುಂಠಿ ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್
ಯಾವಾಗ ಹೋದ ವರ್ಷ ಶುಂಠಿ ಮಾಡಿದ್ರು. ಆ ಶುಂಠಿ ಕೃಷಿ ಯಾವ ವರ್ಷ ಮಾಡಬೇಕು, ಯಾವಾಗ ಮಾಡಬೇಕು ಅದನ್ನ ಬಗ್ಗೆನೂ ಮಾಹಿತಿ ಇರಬೇಕು.
ಹಾಂ
ಶುಂಠಿ ಆಗಿತ್ತು, ಹದಿನೈದು ಸಾವಿರನೂ ಆಗಿತ್ತು, ಒಪ್ಕೊಳ್ಳೋದ ಐನೂರು ರೂಪಾಯಿಗೂ ಕೊಟ್ಟಿದ್ರು.
ಹ್ಮ್ ಹೌದು.
ಅದನ್ನು ತಿಳ್ಕೊಬೇಕಲ್ಲ ನಾವು, ಅದ್ಯಾಕೆ ಹಂಗಾಗಿತ್ತು ಅಂತ.
ಹ್ಮ್
ಹಂಗಾಗಿ ಅವರು ಕೃಷಿ ಮಾಡಿದ್ರು, ರೇಟ್ ಇಲ್ಲ, ರೋಗನೂ ಬಂತು. ಈಗ ಪುನಃ ಅಲ್ಲೂ ಒಂದು ಇಪ್ಪತ್ತೈದು ಲಕ್ಷ ಏನೋ ಸಾಲ ಮಾಡಿದ್ರಂತೆ, ಐವತ್ತು ಲಕ್ಷ ಸಾಲ ಸಾಲದೇನೆ. ಈ ಇಪ್ಪತ್ತು ಎಕರೆ ಕೃಷಿ ಮಾಡ್ತೀನಿ ಅಂತಂದ್ರೆ ಒಂದು ಕೋಟಿ ಇಪ್ಪತ್ತು ಲಕ್ಷ ದುಡ್ಡು ಬೇಕು ಶುಂಠಿಗೆ.
ಹ್ಮ್
ಹಂಗಾಗಿ ಪಾಪ ಅವರು ಯಾಪ್ ಮೋರೆ ಹಾಕೊಂಡು ಏನೂ ಇಲ್ಲದಂತೆ ಸಾಲ ಹೊತ್ಕೊಂಡು ದುಡ್ಡು ಮಾಡೋಕ್ಕೆ ಬಂದು ಹೋದರು. ಆ ಥರ ವಿಚಾರಗಳು ಆಗಬಾರ್ದು ಅಂತ. ಶುಂಠಿ ಹಾಕೋ ಬದಲು ಹೋದ ವರ್ಷ ಬಾಳೆ ನಲ್ವತ್ತೈದು ರೂಪಾಯಿಗೆ ಕಮ್ಮಿ ಯಾವಾಗಲೂ ಕಟಿಂಗ್ ಆಗಿಲ್ಲ ನೇಂದ್ರ ಬಾಳೆ. ಹೋದ ವರ್ಷ ಒಂದು ಐದು ಎಕರೆ ಬಾಳೆ, ಒಂದು ಐದು ಎಕರೆ ಶುಂಠಿ, ಒಂದು ಐದು ಎಕರೆ ಬೇರೆ ಬೆಳೆಗಳು ಮಾಡ್ಕೊಂಡಿದ್ರೆ ಅದಕ್ಕೆ ನಾವು ಸರಿದೂಗಿಸ್ಕೊಂಡು ಮುಂದೆ ಹೋಗೋದಕ್ಕೆ ಕೃಷಿಗೆ ಕೃಷಿಗೆ ಬ ಈಗ ಬಂಡವಾಳ ಸುಧಾ ಬೇಕು.
ಹ್ಮ್ ಹ್ಮ್ ಹೌದು.
ನಾವು ಅಟ್ಲೀಸ್ಟು ನಾವು ಕೈಲಿಂದ ಕಳ್ಕೊಳ್ಳ ಬಂಡವಾಳಾರು ಬೇಕಲ್ವ, ನಾವು ಕೃಷಿ ಮಾಡಿರೋದಕ್ಕೆ ಬಂಡವಾಳಾರು ಬೇಕಲ್ವ.
ಹ್ಮ್
ಬಂಡವಾಳ ಕಳ್ಕೊಂಡು ಕೃಷಿ ಮಾಡಿಬಿಟ್ಟು ಈಗ ಮುಂದಿನ ವರ್ಷ ಹೆಂಗೋ ಆಯಿತು, ಇನ್ನು ಮುಂದಿನ ವರ್ಷ ಏನೋ ನೋಡೋದ, ಇನ್ನೊಂದ್ಸಲಿ ಏನು ಬರ್ಬೋದು ಅಂತಂದ್ಬಿಟ್ಟು ಬಂಡವಾಳ ಹಾಕಿ ಮಾಡೋಕ್ಕೆ ಸಾಲ ಮಾಡಬೇಕು. ಸಾಲ ಮಾಡಿಬಿಟ್ಟು ಕೃಷಿ ಮಾಡ್ಕೊಂಡು ಮಾಡ್ಕೊಂಡು ಪ್ಲ್ಯಾನ್ ಇಲ್ದೇ ಮಾಡ್ಕೊಂಡು ಹೋಯ್ತಾಯಿದ್ರೆ ರೈತರ ಆತ್ಮಹತ್ಯೆ ಆಗದೆ ಇನ್ನೇನು ಮಾಡುತ್ತೆ?
ಹ್ಮ್ ಹ್ಮ್
ಮೊದಲು ಇವೆಲ್ಲ ವಿಚಾರಗಳನ್ನ ಸಣ್ಣ ಸಣ್ಣ ವಿಚಾರಗಳು ತಿಳ್ಕೋಬೇಕು ರೈತ.
ಹ್ಮ್ ಈಗ ಒಂದೇ ಬೆಳೆಯನ್ನ ನೆಚ್ಚಿ ನಾವು ಕೃಷಿಯನ್ನ ಮಾಡಬಾರ್ದು.
ಹ್ಞೂ ಮಾಡಬಾರ್ದು.
ಒಂದು ಕಡಿಮೆ ಭೂಪ್ರದೇಶ ಹೊಂದಿರೋ ಸಾಕು, ಅದರಲ್ಲೇ ಮಿಶ್ರ ಬೆಳೆಯನ್ನ ಮಾಡಬಾರ್ದು.
ಹತ್ತು ಎಕರೆ ಇರೋರು ಹತ್ತು ಪದಾರ್ಥ ಹಾಕಿ, ಒಂದು ಎಕರೆ ಇರೋನು ಹತ್ತು ಪದಾರ್ಥ ಹಾಕಿ, ಅರ್ಧ ಎಕರೆ ಇರೋರು ಹತ್ತು ಐಟಮ್ಗಳು ಬೆಳೀರಿ ಅಂತ ನಾ ಹೇಳೋದು.
ಹ್ಮ್ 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 ಈಗ ಯಾರೋ ಒಬ್ಬ ರೈತ ಒಂದು ಬೆಳೆನ ಬೆಳೆದಿದ್ದ, ಅದಕ್ಕೇನೋ ಒಂದು ಉತ್ತಮ ಬೆಳೆ ಸಿಕ್ತು, ಫಲಾನು ಚೆನ್ನಾಗಿ ಬಂದಿತ್ತು ಆ ಸಮಯದಲ್ಲಿ.
ಹ್ಞೂ ಇಲ್ಲಿ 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 ಅಂತಂದರೆ ನಮ್ಮ ರೈತ ರೈತರು ಇಲ್ಲೇ ಕುಂದುತ್ತಾ ಇರೋದು ಮತ್ತು ಇನ್ನೊಬ್ರಿಗೆ ರಾಂಗ್ ಮೆಸೇಜ್ ಹೋಯ್ತಾ ಇರೋದು ಎಲ್ಲಿ ಅಂತಂದರೆ, ಮೊದಲು ಗಾದಿ ಇತ್ತು, ಒಬ್ಬರು ನೋಡಿ ಗೊಬ್ಬರ ಹೂಡಿದ್ರು ಅಂತ.
ಹ್ಮ್ ಹಾ.
ಒಬ್ಬ ಊರಲ್ಲಿ ಏನಾರು ಗೊಬ್ಬರ ಹೂಡಿದ್ರೆ ಅವ್ನು ಗೊಬ್ಬರ ಉಡ್ಬಿಟ್ಟ ನಾನು ಉಡ್ಬಿಡ್ದ ಉಡ್ಬಿಡೋದು.
ಹ್ಮ್. ಹ್ಮ್.
ಅದು ಬೇಸಿಗೆಲೆಲ್ಲ ಪೂರ್ತಿ ಒಣಗ್ತಾ ಕುತ್ಕೊಳ್ಳೋದು. ಅದು ಈಗ ಜನವರಿ ಟೈಮಲ್ಲಿ ಗೊಬ್ಬರ ಉಡು, ಅವನಿಗೇನೋ ಮದುವೆ ಇತ್ತೋ ಇನ್ನೊಂದು ಹೆಂಡ್ತಿ ಮನೆಗೆ ಹೋಗ್ಬೇಕಾಯ್ತೋ, ಸಮಯ ಸಂದರ್ಭ ಸರಿ ಇರಲಿಲ್ವೋ, ಆ ಟೈಮಲ್ಲಿ ಗೊಬ್ಬರ ಉಡ್ಬಿಟ್ಟ ಹೊಲಕ್ಕೆ.
ಹ್ಮ್. ಹ್ಮ್.
ಗೊಬ್ಬರ ಹೊಡೆದ್ರು ಪ್ರಯೋಜನ ಇಲ್ಲ.
ಹ್ಮ್.
ಅದು ಬೇಸಿಗೆ ಇನ್ನು ನಾವು ಮಾರ್ಚಿ ಏಪ್ರಿಲ್ ತಿಂಗಳಿಗೆ ನಾವು ಫಸಲು ಹಾಕೋದು, ಅಲ್ಲಿವರೆಗೆ ಗೊಬ್ಬರ ಒಣಗ್ತಾ ಇರ್ತದೆ.
ಹ್ಮ್.
ತಿಪ್ಪೆಲ್ಲಿದ್ರೆ ಶೈತ್ಯಾಂಶ, ಅದರಲ್ಲಿರೋ ಪೋಷಕಾಂಶಗಳು ಜೀವಾಣುಗಳು ಎಲ್ಲ ಬದುಕಿರ್ತವೆ.
ಹ್ಮ್.
ಅಲ್ಲೇ ತಗೋಗ್ಬಿಟ್ಟು ಸಾಯಿಸ್ಬಿಟ್ಟು ಹಾಕೋದು.
ಹ್ಮ್.
ಅದು ನೋಡ್ಬಿಟ್ಟು ಪಕ್ಕದ ಮನೆಯವರೆಲ್ಲ ಗೊಬ್ಬರ ಹೊಡೋದು. ಆ ಥರ ಆ ಕೃಷಿ ಆಗಬಾರ್ದು.
ಹ್ಮ್.
ಕೃಷಿಲಿ ಎಜುಕೇಷನ್ನು ಒಂದು ಸ್ವಲ್ಪ ಬೇಕು.
ಹ್ಮ್.
ನಾನು ಹೇಳಿದ್ನಲ್ಲ ಮೊದಲೇ, ಈ ವೈರಸ್ ಏನಂದ್ರೆ ತಿಳ್ಕೊಬೇಕು, ಬ್ಯಾಕ್ಟೀರಿಯಾ ಅಂತ ತಿಳ್ಕೊಬೇಕು, ಫಂಗಸ್ ಏನಂತ ತಿಳ್ಕೊಬೇಕು.
ಹ್ಮ್.
ಈ ತಿಳ್ಕೊಂಡ್ರೆ ಯಾವುದೇ ಒಂದು ಕೃಷಿ ಮಾಡೋಕ್ಕಾಗೋದು.
ಹೌದು.
ಯಾವುದೇ ಒಂದು ರೋಗಗಳು ಬಾಧೆಗಳು ಬರ್ತಾ ಇರೋದೆ, ಹುಳು ಬಿಡಿ, ಹುಳು ಕಣ್ಣು ಕಾಣುತ್ತೆ, ಹುಳು ತಿಂತಾ ಇರೋದು ಕಾಣುತ್ತೆ, ಅದೇನು ದೊಡ್ಡ ವಿಚಾರ ಅಲ್ಲ, ಅದು ಪ್ರಕೃತಿ ನಿಯಮ.
ಹ್ಮ್.
ಅದು ಒಂದಷ್ಟು ದಿನ ತಿನ್ನುತ್ತೆ, ಅಷ್ಟು ಹೋಗುತ್ತೆ, ಅದೇನು ಅಷ್ಟೊಂದಾಗಿ ನಷ್ಟ ಮಾಡಲ್ಲ ನಮಗೆ.
ಹೌದು. ಹ್ಮ್.
ಇಲ್ಲಿ ನಷ್ಟ ಮಾಡ್ತಾ ಇರೋದು ಅಂತಂದ್ರೆ ವೈರಸ್ಸು, ಬ್ಯಾಕ್ಟೀರಿಯಾ, ಫಂಗಸ್ಸು.
ಹ್ಮ್.
ಇದು ರೈತಾಪಿ ವರ್ಗದವರು ಇದು ವೈರಸ್ ಅಂದ್ರೇನು, ಫಂಗಸ್ ಅಂದ್ರೇನು, ಇದನ್ನ ಬಗ್ಗೆ ಕೂಲಂಕುಷವಾಗಿ ನಮ್ಗೆ ತಿಳುವಳಿಕೆ ಜ್ಞಾನ ಇಲ್ಲ ಅಂತವ್ರು ತಿಳುವಳಿಕೆ ಜ್ಞಾನ ಇರೋರ್ತ ಹೋಗಿ ಏನದು ಫಂಗಸ್ಸು ಅಂದ್ರಲ್ಲ ಏನು, ವೈರಸ್ಸು ಅಂದ್ರಲ್ಲ ಏನು, ಬ್ಯಾಕ್ಟೀರಿಯಾ ಅಂದ್ರಲ್ಲ ಏನು, ಅದನ್ನ ಬಗ್ಗೆ ತಿಳ್ಕೊಂಡು ಕೃಷಿ ಮಾಡಿದ್ರೆ ನಮ್ಮ ಸಸಿಗೆ ಫಂಗಸ್ ಬಂದಿದೆಯಾ, ವೈರಸ್ ಬಂದಿದೆಯಾ, ಯಾವ ಔಷಧಿ ಸ್ಪ್ರೇ ಮಾಡಿದ್ರೆ ಏನು ಕೆಲಸ ಮಾಡುತ್ತೆ, ಅದನ್ನು ಮಾಡ್ಬೋದು.
ಹ್ಮ್. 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 ಹ್ಮ್.
ಏ ಇಲ್ಲ, ಅವನು ಅಂಗಡಿಲಿ ಹೋಗಿ ಔಷಧಿ ತಂದಿದ್ದ, ನಾನು ಅದೇ ಚೀಟಿ ಇಸ್ಕೋಗಿ ನಾನು ಔಷಧಿ ತಂದೆ ಹೊಡೆದೆ, ನಂದಕ್ಕೆ ಬಂದಿರೋ ವೈರಸ್ಸು ನನಗೆ ವೈರಸ್ಗೆ ಔಷಧಿ ಕೊಟ್ಟಿದ್ರು, ನಿಂದಕ್ಕೆ ಬಂದಿರೋ ಫಂಗಸ್ಸು ವೈರಸ್ ಔಷಧಿ ಇದಕ್ಕೆ ಎಲ್ಲೇ ಇದಾಗುತ್ತೆ.
ಹ್ಮ್. ಹ್ಮ್. ಹ್ಮ್.
ಯಾವ್ಯಾವ ಬೆಳೆಗೆ ಏನೇನು ನಾವು ಕೃಷಿ ಪದ್ಧತಿಗಳು, ಕೃಷಿ ಉಪಕರಣಗಳಾಗಿರ್ಬೋದು, ಕೃಷಿಗೆ ಸಂಬಂಧಪಟ್ಟದ್ದ ಔಷಧಿಗಳಾಗಿರ್ಬೋದು, ತಿಳುವಳಿಕೆ ಜ್ಞಾನ ಇದ್ದು ಬಳಸಬೇಕು.
ಹ್ಮ್.
ಒಬ್ಬರು ಮಾಡಿದ್ರು ಅಂತ ಅಂದ್ಬಿಟ್ಟು ಗೊಬ್ಬರ ಹೊಡೋದಲ್ಲ ಅಲ್ವಾ?
ಹ್ಮ್.
ಅದೇ ಹೇಳೋಕ್ಕೆ ಇಷ್ಟಪಡ್ತೀನಿ.
ಹೌದು. ಹ್ಮ್. ಹ್ಮ್. ಸರ್, ಈಗ ತಾವು ಆರಂಭದಲ್ಲೇ ಹೇಳಿದ್ರಿ, ಒಂದು ವ್ಯವಸಾಯ ಅಂತ ಬಂದಾಗ ಕುಟುಂಬದ ಸಹಾಯ ಅನ್ನೋದು ತುಂಬ ಮುಖ್ಯ ಆಗಿರುತ್ತೆ ಸರ್.
ಹ್ಞೂ ಹ್ಞೂ
ಕುಟುಂಬದವರು ಮನೆ ಮಂದಿಯವರೆಲ್ಲ ಸೇರಿ ಒಂದು ಸಹಕಾರದಿಂದ ಮಾಡಿದ್ರೇನೆ ಅದಕ್ಕೊಂದು ವ್ಯವಸಾಯ ಅನ್ನೋದು ಅಂತ ಹೇಳಿದ್ರಿ ಸರ್.
ವ್ಯವಸಾಯ. ಹ್ಞೂ
ತಮ್ಮ ಕುಟುಂಬದವರ ಸಹಕಾರ ಹೇಗಿದೆ ಸರ್ ಈ ವ್ಯವಸಾಯದಲ್ಲಿ?
ಕು ನಮ್ಮದು ಕುಟುಂಬ ಸಾಹೇಬರು ಅಂದರೆ ಎಲ್ಲ ಪೂರ್ತಿ ಸ ನಾಲ್ಕು ಜನನೂ ಒಂದು ಕೈಯಾಗಿ ನಿಂತದ್ಗೆ ನಾವು ಈ ಮಟ್ಟಕ್ಕೆ ಸಾಧನೆ ಮಾಡೋಕ್ಕಾಯಿತು.
ಹ್ಮ್.
ನಮ್ಮ ಮಕ್ಕಳು ಒಬ್ಬ ಎಜುಕೇಷನು ಸೆಕೆಂಡ್ ಇಯರು ಮಾಡೋವನೇ, ಒಬ್ಬ ಎಸ್ ಎಲ್ ಸಿಗೆ ಅವನಿಗೆ ವ್ಯವಸಾಯದ ಬಗ್ಗೆ ಜಾಸ್ತಿ ಇಂಟ್ರೆಸ್ಟ್ ಇತ್ತೇನೋ, ಅವನು ಬಿಟ್ಟು ನಾನು ವ್ಯವಸಾಯ ಮಾಡ್ತೀನಿ ನಿಮ್ಮ ಜೊತೆಲೆ ಅಂದ್ಬಿಟ್ಟು ಇದು ಮಾಡ್ದೆ.
ಹ್ಮ್.
ಚಿಕ್ಕದಿಂದನೂ ಇಬ್ಬರು ಮಕ್ಕಳನ್ನು, ಗಂಡು ಮಕ್ಕಳಿಬ್ಬರು ಇಬ್ಬರು ಸಾಥ್ ಕೊಟ್ಕೊಂಡು ಇದು ಮಾಡ್ಕೊ ಬಂದರು.
ಹ್ಮ್
ಎಲ್ಲ ಒಟ್ಟುಗೂಡಿಸಿ ಮಾಡ್ದದ್ಕೆ ಸಹಾಯ, ವ್ಯವಸಾಯದಲ್ಲಿ ಸಹಾಯ ಮಾಡ್ದದ್ಕೆ ಇವತ್ತು ನಾವು ಈ ಮಟ್ಟಕ್ಕೆ ಬಂದದ್ದು.
ಹ್ಮ್ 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 ಈಗ ಒಬ್ಬ ವ್ಯಕ್ತಿ ಯಾವುದೇ ರೀತಿಯ ಕೃಷಿಕ ಕುಟುಂಬದಿಂದ ಬಂದಿರಲಿಲ್ಲ ಅಥವಾ ವ್ಯವಸಾಯನ ಮಾಡಿರೋದಿಲ್ಲ, ಅವನಿಗೆ ಪ್ರಸ್ತುತ ದಿನಗಳಲ್ಲಿ ಸಿಗ್ತಿರುವಂಥ ಕೃಷಿಗೆ ಪ್ರಾಮುಖ್ಯತೆ ಆಗಿರ್ಬೋದು, ಕೃಷಿಯ ಮಹತ್ವವನ್ನು ತಿಳಿದಂಥ ಸಂದರ್ಭದಲ್ಲಿ ತಾನು ಒಂದು ಕೃಷಿಯನ್ನು ಮಾಡಬೇಕು, ತನ್ನ ಹತ್ರ ಭೂಮಿ ಇಲ್ಲ ಅಂದ್ರೂ ಏನಾದರೂ ಕೃಷಿಯನ್ನು ಮಾಡಿ ಒಂದು ಈ ಕೃಷಿನಲ್ಲಿ ನಾನು ತೊಡಗಿಸ್ಕೊಳ್ಬೇಕು, ಒಂದು ಆರೋಗ್ಯಕರ ಜೀವನವನ್ನು ಮಾಡಬೇಕು ಅಂತ ಅನಿಸೋ ವ್ಯಕ್ತಿಗೆ ಆರಂಭದ ಕೃಷಿ ಚಟುವಟಿಕೆನ ಹೇಗೆ ಆರಂಭ ಮಾಡಬೇಕು ಸರ್?
ಹ್ಞೂ ಹ್ಞೂ
ಭೂಮಿ ಇಲ್ಲ ಅಂದ್ರೆ ಅವನು ಯಾವ ರೀತಿ ಕೃಷಿಯನ್ನು ಆರಂಭ ಮಾಡ್ಬೋದು ಸರ್?
ಭೂಮಿ ಇಲ್ಲ ಅಂತಂದ್ರೆ ಭೂಮಿ ಮಾಡೋಕ್ಕಾಗ್ದಿರೋರು ಜಮೀನುಗಳಿರ್ತಾರಲ್ಲ, ಅವು ಈಸ್ಕೊಂಡು ನಿನ್ನ ಭೂಮಿ ಮಾಡೋಕ್ಕೆ ಇಂಟ್ರೆಸ್ಟ್ ಇರ್ತಾ ಮಾಡ್ಬೋದು.
ಹ್ಮ್
ಅದಕ್ಕೆ ಈಗ ಯಾವುದು ತಿಳುವಳಿಕೆ ಜ್ಞಾನ, ವ್ಯವಸಾಯದ ಬಗ್ಗೆ ಏನು ತಿಳುವಳಿಕೆ ಜ್ಞಾನ ಬೇಕು, ಹತ್ತಾರು ರೈತರ ಹತ್ರ ಹೋಗಿ ಚರ್ಚೆ ಮಾಡಿ ಇದು ಮಾಡಿ, ಆಮೇಲೆ ನನಗೆ ಇದು ಯಾವುದು ಸೂಕ್ತ ನಾನು ಮಾಡೋಕ್ಕೆ ಅಂತನ್ಬಿಟ್ಟು ಈಗ ಮಾಡಿ ಕೃಷಿ ಮಾಡಿ ಕೈ ಸುಟ್ಕೊಂಡು ಮೂರು ತಿಂಗಳು ಆರು ತಿಂಗಳು ಎತ್ತಗಾರ ಕಣ್ಮರೆಯಾಗಿ ಹೋಗಿ ಸಾಲಗಾರರ ಕಾಟ ತಡೆಯಾಗದಂತೆ ಹೋಗಿ ಉತ್ಕೊಳ್ಳೋತ್ಗೆ ಮೂರು ತಿಂಗಳು ಕೃಷಿಗೋಸ್ಕರನೇ ಮುಡುಪಿಟ್ಟು ಅದನ್ನು ಕೃಷಿಕರ ಜೊತೆ ಚರ್ಚೆ ಮಾಡಿ, ನಿಮ್ಮ ಸಂಬಂಧಿಕರು, ಫ್ರೆಂಡೋ ಯಾರೋ, ಇವಾಗೇನೋ ಬೇಕಾದಷ್ಟು ಎಲ್ಲ ಮೊಬೈಲ್ ಓಪನ್ ಮಾಡೋ ಎಲ್ಲ ಸಿಗ್ತವೆ.
ಹ್ಮ್ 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 ಎಲ್ಲ ಟೆಕ್ನಾಲಜಿ ಇದೆ.
ಅವೆಲ್ಲ ನಿಜನೂ ಅಲ್ಲ, ಎಲ್ಲ ಸುಳ್ಳು ಅಲ್ಲ.
ಹ್ಮ್
ಮೊಬೈಲ್ನಲ್ಲಿ ನಮಗೆ ಟೆಕ್ನಾಲಜಿ ಬರ್ತಾ ಇರೋದು ಎಲ್ಲ ಸುಳ್ಳು ಅಲ್ಲ, ಎಲ್ಲ ನಿಜನೂ ಅಲ್ಲ.
ಹ್ಮ್ ನಿಜಾನು.
ನಾವು ಸತ್ಯ ಅಸತ್ಯ ಪರೀಕ್ಷೆ ಮಾಡಬೇಕು.
ಹ್ಮ್
ಸತ್ಯ ಅಸತ್ಯ ಪರೀಕ್ಷೆ ಮಾಡಿದಾಗ ನಾವು ಆ ಜ ಬಿಸಿಲಿಗೆ ಹೋಗಿ ನಿಂತ್ಕೊಂಡಾಗ ಬಿಸಿಲು ಅಂತ ಗೊತ್ತಾಗುತ್ತೆ, ಚಳಿಗೆ ಹೋಗಿ ನಿಂತ್ಕೊಂಡಾಗ ಚಳಿ ಅಂತ ಗೊತ್ತಾಗುತ್ತೆ.
ಹ್ಮ್ ಹ್ಮ್
ಅದನ್ನು ನಾವು ಅನುಭೋಗನ ರೈತಂತ ಹೋಗಿ ಪಡ್ಕೋಬೇಕು.
ಹ್ಮ್
ಅಧಿಕಾರಿಗಳಿಗಿಂತ ಹೆಚ್ಚಾಗಿ ರೈತಂತ ಹೋಗಿ ಮಾಡಿದ್ರೆ ಆ ಪ್ರಾಕ್ಟಿಕಲಾಗಿ ತಿಳಿದಿರ್ತಾನೆ ಅವನು.
ಹ್ಮ್
ಅಧಿಕಾರಿಗಳು ತಿಳ್ಕೊಂಡು ಹೇಳ್ತಾರೆ.
ಹ್ಮ್ ಹೌದು.
ಅಧಿಕಾರಿಗಳಿಲ್ಲ ಅಂತಂದ್ರೂ ಆಗಲ್ಲ ಯಾವುದೇ ಕೃಷಿ ಮಾಡ್ಬೇಕಾದ್ರೂ. ಆದರೆ ಅವ್ರಿಗಿಂತ ಅನುಭವ ರೈತನಿಗೆ ಜಾಸ್ತಿ ಇರ್ತದೆ.
ಹ್ಮ್
ರೈತರ ಹತ್ರ ಹೋಗಿ ಚರ್ಚೆ ಮಾಡಿ ಯಾವ ಕೃಷಿನ ಆಯ್ಕೆ ಮಾಡಿಕೊಂಡ್ರೆ ಸರೋಗುತ್ತೆ, ಆ ಕೃಷಿ ಆಯ್ಕೆ ಮಾಡಿಕೊಂಡು.
ಹ್ಮ್
ಒಂದು ಕೃಷಿ ಏನದೆ ಅಂತಂದರೆ ಆಲ್ಮರ, ಆಲ್ಮರ ಮೊದಲು ಮರ ಆಗುತ್ತೆ, ಮರ ಆಗಿ ದೊಡ್ಡದಾಗುತ್ತೆ, ದೊಡ್ಡದಾಗಿ ಆಮೇಲೆ ಮುಂದಕ್ಕೆ ಹೋಗಿ ಅದು ಬೇರು ಕೊಟ್ಕೊಳ್ಳುತ್ತೆ ಕೆಳಗಡೆ, ಗೇರ್ ಕೊಟ್ಕೊಂಡು ಅದು ಮರ ಮಾಡುತ್ತೆ, ಮತ್ತೆ ಮುಂದಕ್ಕೆ ಹೋಗಿ ಬೇರು ಕೊಡುತ್ತೆ, ಒಂದು ಎಕರೆನೇ ಆವರಿಸ್ಕೊಡುತ್ತೆ.
ಹ್ಮ್ ಹ್ಮ್ ಹೌದು. ಹ್ಮ್ ಹ್ಮ್
ಅದು ಎಕರೆ ಆವರಿಸ್ಕೋಬೇಕಾದ್ರೆ ಕನಿಷ್ಠ ಪಕ್ಷ ನೂರು ವರ್ಷನಾದ್ರು ಬೇಕಲ್ಲ ಒಂದು ಆಲ್ಮರಕ್ಕೆ.
ಹ್ಮ್
ನೆಟ್ಟದಾಗಲೇ ಬೇರು ಕೊಟ್ಬಿಟ್ಟು ಮುಂದಕ್ಕೆ ಹೋಗಿ ಇಲ್ಲಿದ್ದ ಆಲ್ಮರ ಬಸ್ ಸ್ಟ್ಯಾಂಡ್ ಗಂಟೆ ಹೋಗೋಕದ್ದ ಅಲ್ವಾ?
ಹ್ಮ್
ಆ ಥರ ಕೃಷಿನೂ ಅಷ್ಟೇ ಒಂದೊಂದಾಗಿ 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 ಬೆಳೆಸ್ಕೋತಾ ಇರಬೇಕು. ಕೃಷಿಲಿ ಆಸಕ್ತಿ ಮತ್ತು ಆಸೆ ಬೆಳೆಸ್ಕೊಳ್ಬೇಕು.
ಹ್ಮ್
ಗುರಿ ಮತ್ತು ಗುರು ಎರಡೂ ಬೇಕು.
ಹ್ಮ್
ನಮಗೆ ಗುರಿ ಇದ್ರೇ ಗುರುಗಳು ಸಿಗ್ತಾರೆ ಅಲ್ವಾ?
ಹೌದು.
ಗುರಿ ಮತ್ತು ಗುರು ಎರಡನ್ನೂ ಇಟ್ಕೊಂಡು ಮಾಡಿದ್ರೆ ವ್ಯವಸಾಯದಲ್ಲಿ ಸಕ್ಸಸ್ ಆಗ್ಬೋದು.
ಹ್ಮ್
ಗುರಿ ಏನದು ಅಂತಂದರೆ ನಾನು ಏನು ಮಾಡಬೇಕು, ನಾನು ಏನು ಸಾಧನೆ ಮಾಡಬೇಕು ಅಂದ್ಕೊಂಡು ಬಂದಿದ್ದೀನಿ, ನಂದು ಅದು ಗುರಿ.
ಹ್ಮ್
ಗುರು ಅಂತಂದರೆ ಈಗ ಯಾರೋ ಒಬ್ಬ ರೈತ ಬದುಕ್ತಾ ಇರ್ತಾನೆ, ಅದೆಲ್ಲ ಕೃಷಿನ ಬದುಕಿರ್ತಾನೆ, ಅವನ್ತ ಹೋಗಿ ಪಾಠ ಕಲಿಯೋದು ಅದು ಗುರು.
ಹ್ಮ್
ಇವೆರಡೂ ಅಳವಡಿಸ್ಕೊಂಡ್ರೆ ನಾನೊಬ್ಬ ರೈತ, ರೈತ ಅಲ್ಲ ಪ್ರಗತಿಪರ ರೈತ ಅನ್ಸ್ಕೋಬೇಕು.
ಹ್ಮ್ ಹ್ಮ್
ನಮ್ಮ ಯಾವುದೇ ಒಂದು ತಾಲೂಕಿನಲ್ಲೂ ಪ್ರಗತಿಪರ ರೈತ ನಾನು ಒಬ್ಬ, ಆ ಮಟ್ಟಕ್ಕೆ ಬೆಳೀಬೇಕು ಅಂದ್ಬಿಟ್ಟು ನಮ್ಮ ಮನಸ್ಸಿನಲ್ಲೇ ಅದು ಯಾವಾಗಲೂ ಬರಬೇಕು. ನಾನು ಇನ್ನೊಬ್ರಿಗೆ ಮಾದರಿಯಾಗಿ ನಾನು ವ್ಯವಸಾಯದಲ್ಲಿ ಬದುಕಬೇಕು, ಇನ್ನೊಬ್ರಿಗೆ ಮಾದರಿಯಾಗಿ ನಾನು ಮಾಡಬೇಕು. ಬರೀ ದುಡ್ಡು ಮಾಡೋದೇ ಅಲ್ಲ ಅಲ್ವಾ?
ಹ್ಮ್ ಹೌದು ಸರ್. ಈಗ ಯಾವುದೇ ಬೆಳೆಗಳನ್ನು ಬೆಳೆಯುವಂಥ ಸಂದರ್ಭದಲ್ಲಾಗಿರ್ಬೋದು, ಯಾವುದೇ ವ್ಯವಸಾಯ ಕ್ರಮನ ಅನುಸರಿಸೋ ಸಂದರ್ಭದಲ್ಲಿ ರೈತ ಪ್ರಮುಖವಾಗಿ ಯಾವ್ಯಾವ ತಪ್ಪುಗಳನ್ನು ಮಾಡಬಾರ್ದು ಸರ್?
ತಪ್ಪುಗಳು ಮಾಡಬಾರ್ದು ಅಂತಂದರೆ ಅದೇ ಈಗ ಹೇಳಿದ್ನಲ್ಲ, ಔಷಧಿ ವ್ಯವಸಾಯದ ಬಗ್ಗೆ, ಔಷಧಿಗಳ ಬಗ್ಗೆ ತಿಳುವಳಿಕೆ ತೊಗೋಬೇಕು, ಬೀಜಗಳ ಬಗ್ಗೆ ತಿಳುವಳಿಕೆ ತೊಗೊಳ್ಬೇಕು.
ಹ್ಮ್ ಹ್ಮ್
ಆಮೇಲೆ ಮಣ್ಣು, ನಂದು ಮಣ್ಣು ಯಾವ ಥರ ಇದೆ, ಮಣ್ಣು ಪರೀಕ್ಷೆ ಮಾಡಿಸ್ಬೇಕು.
ಹ್ಮ್ ಮಣ್ಣು ಪರೀಕ್ಷೆ ಹ್ಮ್
ಆದಷ್ಟು ಈ ಕೆಮಿಕಲ್ಗಳು ಕಮ್ಮಿ ಹಾಕೋ ಪದ್ಧತಿ ರೂಢಿಸ್ಕೊಳ್ಬೇಕು.
ಹ್ಮ್
ಏನೆಲ್ಲ ಮಾಡ್ಬೋದು ಅಂತ ನಮಗೆ ನಮಗೆ ನಾವೇ ತಿಳುವಳಿಕೆ ಜ್ಞಾನ, ನಾವೇ ಒಬ್ಬರು ಡಾಕ್ಟ್ರೇಟು.
ಹ್ಮ್
ಈಗ ಪಿ ಎಚ್ ಡಿ ತೊಗೊಳೋದು ಯಾವ್ದಾದ್ರು ಒಂದು ಸಾಧನೆ ಮಾಡ್ತಾರೆ, ಏನಕ್ಕೆ ಮಾಡ್ತಾರೆ ಅದರಲ್ಲಿ ತಿಳ್ಕೊಂಡು ಒಂದು ಪಿ ಎಚ್ ಡಿ ಡಾಕ್ಟ್ರೇಟ್ ಮಾಡ್ತಾರೆ. ನಾವು ಆ ಥರ ಕೃಷಿಗೂ ಒಬ್ಬರು ಡಾಕ್ಟ್ರ್ ಆಗಬೇಕು.
ಹ್ಮ್
ಹ್ಞೂ ಹಸುಗೆ ಹುಲ್ಲು ಎಷ್ಟು ಹಾಕಬೇಕು, ನೀರು ಎಷ್ಟು ಕುಡಿಸ್ಬೇಕು, ತಿಂಡಿ ಎಷ್ಟು ಹಾಕಬೇಕು ಅದು ಗೊತ್ತಿರಬೇಕು.
ಹ್ಮ್
ಬರೀ ತಿಂಡಿ ಕೊಟ್ಬಿಟ್ರೆ ಹಾಲು ಕೊಡಲ್ಲ, ಬರೀ ನೀರು ಕೊಟ್ಬಿಟ್ರೆ ಹಾಲು ಕೊಡಲ್ಲ, ಬರೀ ಮೇವು ಕೊಟ್ಬಿಟ್ರೆ ಹಾಲು ಕೊಡಲ್ಲ.
ಹ್ಮ್ ಹೌದು.
ಹೈನುಗಾರಿಕೆ ಪದ್ಧತಿಲಿ. ಮೀನುಗಾರಿಕೆ ಪದ್ಧತಿಲಿ ಕೆರೆಯಲ್ಲಿ ನೀರೇ ಇರಲ್ಲ, ಮೀನು ಬಿಟ್ರೆ ನೀರು ಬರುತ್ತಾ ಅದನ್ನ ತಿಳ್ಕೋಬೇಕು.
ಹ್ಮ್
ಯಾರೋ ಒಬ್ರು ಕೇಳಿದ್ರಂತಲ್ಲ, ಸರ್ ಭತ್ತದ ಮರ ಯಾವ ರೀತಿ ಇರುತ್ತೆ ಅಂತ, ಅವ್ರೇನು ಕೃಷಿ ಮಾಡೋಕ್ಕಾಗುತ್ತೆ?
ಹ್ಮ್ ಹ್ಮ್ ಹೌದು.
ಭತ್ತ ಮರನ, ಅದು ಬೆಳೆನ, ಗಿಡನ, ಅದು ಹುಲ್ಲ ಫಸ್ಟ್ ತಿಳ್ಕೋಬೇಕು.
ಹ್ಮ್ ಹೌದು.
ತಿಳುವಳಿಕೆ ಜ್ಞಾನ ತಗೊಂಡು ಕೃಷಿಕ ಯಾವುದೇ ಕೃಷಿ ಮಾಡಿ ಮುಂದೆ ಬರ್ಬೋದು.
ಹ್ಮ್ ಸರ್, ಜೊತೆಗೆ ತಾವು ಈ ರೇಷ್ಮೆ ಬೆಳೆ ಆಗಿರ್ಬೋದು, ಈ ಥರ ವಾಣಿಜ್ಯ ಬೆಳೆಗಳು, ತೋಟಗಾರಿಕೆ ಬೆಳೆಗಳ ಜೊತೆಗೆ ಹೈನುಗಾರಿಕೆ ಏನಾದರೂ ಮಾಡ್ತಾ ಇದ್ದೀರಾ?
ಹೈನುಗಾರಿಕೆ ಮೊದಲು ಮಾಡ್ತಿದ್ದೆ ನಾನು.
ಹ್ಮ್
ನೂರು ನೂರ ಇಪ್ಪತ್ತು ಲೀಟ್ರ್ ಹಾಲು ಒಂದು ದಿವ್ಸಕ್ಕಂಟ ಮಾಡ್ತಿದ್ದೆ.
ಹ್ಮ್
ಇದು ರೇಷ್ಮೆ ಕೃಷಿ ಸೈಡ್ನಲ್ಲಿ.
ಹ್ಮ್
ರೇಷ್ಮೆ ಕೃಷಿ ಕಡೆ ಅಷ್ಟೊಂದು ಗಮನ ಕೊಡೋಕ್ಕಾಗ್ತಿರ್ಲಿಲ್ಲ.
ಹ್ಮ್
ಆಗೆಲ್ಲ ಮಕ್ಕಳು ಚಿಕ್ಕವರು, ಕೆಲಸಕ್ಕೂ ಸಪೋರ್ಟಿಂಗ್ ಇರಲಿಲ್ಲ.
ಹ್ಮ್
ಹಾಗಾಗಿ ಅದನ್ನು ಒಂದು ಮೂರು ವರ್ಷ ಮಾಡಿ ಬಿಟ್ಟೆ.
ಹ್ಮ್
ಅದರಲ್ಲಿ ಅಷ್ಟೊಂದು ಆದಾಯ ಏನೂ ಕಂಡು ಬರಲ್ಲ.
ಕಾಣಲಿಲ್ಲ.
ಏನೋ ಜೀವನ ಮಾಡ್ಬೋದಷ್ಟೇ, ಏನು ಸಾಧನೆ ಮತ್ತು ಆಸ್ತಿ ಯಾವುದನ್ನೂ ಏನು ಮಾಡೋಕ್ಕಾಗಲ್ಲ.
ಹ್ಮ್
ನಾಳೆ ದಿನ ನಮ್ಮ ಲೈಫ್ ಸೆಟ್ಲ್ಮೆಂಟ್ ಏನಿದೆ ಅದನ್ನು ನಾವು, ನಮ್ಮ ಆಸೆಗಳು ಕನಸುಗಳು ಏನಿದೆ ಅದನ್ನು ನಾವು ಕೈಗೂಡಿಸ್ಕೊಳಕ್ಕಾಗಲ್ಲ.
ಹ್ಮ್ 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 ಅದು ಸಂಪೂರ್ಣವಾಗಿ ಅದಕ್ಕೋಸ್ಕರನೇ ತೊಡಗಿಸ್ಕೊಳ್ಬೇಕಾಗುತ್ತೆ.
ಅಲ್ಲ, ಒಂದು ಮನೆಗೆ ಬೇಕು ಒಂದು ಹಸು, ಹಾಲಿಗೆ ಮಡಿಕೋಬೇಕು, ಇರೋದೊಂದು ತೆವ್ರಿಗೆ ಕಟ್ಟಾಕ್ಬೇಕು.
ಹ್ಮ್ ಹ್ಮ್ ಹ್ಮ್
ನಾವು ಒಂದು ಲೀಟ್ರ್ ಎರಡು ಲೀಟ್ರ್ ಕರ್ಕೊಂಡು ಕುಡ್ಕೋಬೇಕು, ಎರಡು ಲೀಟ್ರು ಡೈರಿಗೆ ತಗೋ ಹಾಕ್ಬೇಕು, ಅದು ಆದಾಯ.
ಹ್ಮ್
ಈಗ ಫುಡ್ಗಳು ನಾವು ಪ್ರಕೃತಿವಾಗಿ ಸಿಗುವಂಥ ಫುಡ್ಗಳು ಕೊಟ್ಟು ಮನೆಯಲ್ಲಿ ನಾವು ಲೋ ಕಾಸ್ಟು ಬಜೆಟ್ ಮೇಂಟೈನ್ ಮಾಡಿ ಹಾಲು ಉತ್ಪತ್ತಿ ಮಾಡಿದ್ರೆ ಮಾತ್ರ ನಮ್ಗೆ ಆದಾಯ.
ಹ್ಮ್
ಎಲ್ಲ ಡೈರಿ ಫೀಡ್ಗೆ ಕೊಟ್ಬಿಟ್ಟು ಕೊಟ್ಟು ಕೂತ್ಕೊಂಡ್ರೆ ಏನೂ ಆದಾಯ ಸಿಕ್ಕಲ್ಲ.
ಹ್ಮ್ ಹ್ಮ್
ರೈತನಿಗೆ ಹಸು ಬೇಕು, ಹಸು ಬೇಕು, ಕುರಿ ಬೇಕು, ಮೇಕೆ ಬೇಕು, ಕೋಳಿ ಬೇಕು, ಎಲ್ಲನೂ ಬೇಕು.
ಹ್ಮ್
ಇದನ್ನೇ ಹೇಳ್ತಿರೋದು, ಎಲ್ಲ ಸಮಗ್ರ ಕೃಷಿ ಪದ್ಧತಿ ಪ್ರತಿಯೊಬ್ಬರು ರೈತರು ಅಳವಡಿಸ್ಕೊಳ್ಳಿ ಅಂತನ್ಬಿಟ್ಟು ಇದನ್ನೇ ಒತ್ತಿಟ್ಟು ಹೇಳ್ತಿರೋದು.
ಹ್ಮ್ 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 ಹ್ಮ್
ಸಮಗ್ರ ಕೃಷಿ ಪದ್ಧತಿ ಅಂತಂದರೆ ಎಲ್ಲ ಕೃಷಿನೂ ಮಾಡೋದು, ಎಲ್ಲ ಕೃಷಿ ಇರೋ ಚಟುವಟಿಕೆಗಳನ್ನು ನಮ್ಮ ಮೇಲೆ ನಾವು ಅಡಸು ಅಡಿಸ್ಕೊಳ್ಳೋದು.
ಹ್ಮ್ ಹ್ಮ್
ಒಂದು ಜೇನು ಕೃಷಿ ಆಗಿರ್ಬೋದು, ಒಂದು ಅಣಬೆ ಕೃಷಿ ಆಗಿರ್ಬೋದು, ನಿಮ್ಮ ಕೈಲಿ ಎಷ್ಟಾಗುತ್ತೆ ಅದೆಲ್ಲನೂ ಮಾಡಿ.
ಹ್ಮ್ ಹ್ಮ್
ನೀವು ಐದು ಜನ ಮನೆಯಲ್ಲಿ ಇತ್ತಂದ್ರೆ ಐದು ಒಂದೊಂದು ನೋಡ್ಕೋಬೋದು. ನಾನು ಒಬ್ಬನೇ ಒಬ್ಬ ಇದ್ದೀನಿ, ನಾನು ಕೃಷಿ ಮಾಡಬೇಕು, ಒಬ್ಬನೇ ಇದು ಮಾಡೋಕ್ಕಾಗಲ್ಲ, ನಂಗೆ ಬೇಡ.
ಹ್ಮ್.
ನಿನ್ಗೆ ಎಷ್ಟಾಗುತ್ತೆ ಅಷ್ಟು ಮಾಡಿ.
ಮಳೆಯಾಶ್ರಿತವಾಗಿ ಯಾವ್ದಾದ್ರು ಬೆಳೆಗಳನ್ನು ಬೆಳೀತಾ ಇದ್ದೀರಾ ಸರ್?
ಮಳೆ ಆಶ್ರಿತವಾಗಿ ಈಗ ಯಾವುದು ಯಾರೂ ಅಷ್ಟಾಗಿ ಮಳೆ ಕಟ್ಕೊಂಡು ಯಾರೂ ವ್ಯವಸಾಯ ಮಾಡೋಕ್ಕೆ ಮುಂದೆ ಬರಲ್ಲ.
ಹ್ಮ್
ಅಂದ್ರೆ ಪೂರ್ವಕಾಲದಲ್ಲಿ ಪ್ರಕೃತಿಲಿ ಏನು ಸಿಕ್ತಿತ್ತು, ಯಾವ ಟೈಮಲ್ಲಿ ಏನಾಗಬೇಕಾಯ್ತು ಅದಾಗ್ತಿತ್ತು.
ಅದಾಗ್ತಾ ಇತ್ತು. ಹ್ಮ್
ಈಗ ಪ್ರಕೃತಿ ಏನಾಗಿದೆ ಅಂತಂದರೆ ನಾವು ಪ್ರಕೃತಿಗೆ ಏನು ಕೊಟ್ಟಿದ್ದೀವಿ ಅದನ್ನ ಫಲ ನಾವೀಗ ಪಡ್ಕೊಳ್ತಾ ಇದ್ದೀವಿ.
ನಿಜ.
ಅಕಾಲಿಕ ಮಳೆಗಳು, ಯಾವಾಗಲೂ ಸೈಕ್ಲೋನ್ ಬರೋದು, ಯಾವಾಗಲೂ ಅತಿವೃಷ್ಟಿ ಆಗೋದು, ಈ ಥರ ನಾವು ಮಾಡಿದ್ದು ನಮ್ಮ ಪೂರ್ವಜರು ಮಾಡಿದ್ದು ಫಲ ನಾವು ಅನುಭವಿಸ್ತಾ ಇದ್ದೀವಿ.
ಅತಿವೃಷ್ಟಿ, ಅನಾವೃಷ್ಟಿ. ಹ್ಮ್
ನಾವು ಮಾಡಿರೋದಂಥ ಕರ್ಮಗಳನ್ನ ನಮ್ಮ ಮಕ್ಕಳು ಮೊಮ್ಮಕ್ಕಳು ಅನುಭವಿಸ್ಬೇಕಾಗತ್ತೆ.
ಹ್ಮ್
ಪ್ರಕೃತಿಗೆಲ್ಲ ವಿರುದ್ಧವಾಗಿ ವ್ಯವಸಾಯಿಗಳಿಗೆ ಓದೋ ನಾವು ಅದೇನು ಫಲ ಕೊಡಬೇಕು ಕೊಡುತ್ತೆ.
ಹ್ಮ್ ಹ್ಮ್ ಅಂದರೆ ಸರ್, ನಾವು ನಮ್ಮ ಮುಂದಿನ ಪೀಳಿಗೆಗೆ ಎಷ್ಟು ಆಸ್ತಿಯನ್ನು ವರ್ಗಾಯಿಸ್ತೀವಿ ಅನ್ನೋದಕ್ಕಿಂತ ಎಷ್ಟು ಫಲವತ್ತತೆಯುಳ್ಳ ಮಣ್ಣನ್ನು ನಾವು, ಭೂಮಿಯನ್ನು ನಾವು ವರ್ಗಾಯಿಸ್ತೀವಿ ಅನ್ನೋದು ಬಹಳ ಮುಖ್ಯ ಆಗಿರುತ್ತೆ ಸರ್.
ಹೌದು.
ಈ ನಿಟ್ಟಿನಲ್ಲಿ ಮಣ್ಣಿನ ಫಲವತ್ತತೆಯನ್ನು ಮುಂದಿನ ಪೀಳಿಗೆಗೆ ವರ್ಗಾಯಿಸೋ ನಿಟ್ಟಿನಲ್ಲಿ ರೈತರಿಗೆ ಏನು ಸಲಹೆ ಕೊಡೋಕೆ ಇಷ್ಟಪಡ್ತೀರಾ?
ಒಂದ್ಸಲಿ ಮಣ್ಣು ಸಡನ್ನಾಗಿ ಹಾಳಾಗಲ್ಲ.
ಹ್ಮ್
ಮಣ್ಣು ಹಾಳು ಮಾಡಬೇಕು ಅಂದ್ರೂ ಸಡನ್ನಾಗಿ ಬರ್ನಾಗ್ಬಿಡಲ್ಲ.
ಹ್ಮ್
ಆಮೇಲೆ ಬಂಜಲಾದ ಭೂಮಿನ ಸಡನ್ನಾಗಿ ಇಂಪ್ರೂವ್ಮೆಂಟ್ ಮಾಡ್ತೀನಿ ಅಂದರೂ ಆಗಲ್ಲ ನಾವು.
ಹ್ಮ್
ಅದು ತುಂಬ ವರ್ಷಗಳು ಬೇಕಾಗುತ್ತೆ.
ಹೌದು.
ಇರೋ ಮಣ್ಣು ಹಾಳು ಮಾಡ್ಬೇಕಾದ್ರೂ ತುಂಬ ವರ್ಷಗಳು ಬೇಕು. ಇರೋ ಮಣ್ಣು ಹಾಳಾಗಿರೋ ಮಣ್ಣನ್ನು ಪುನಃ ಫಲವತ್ತತೆ ಮಾಡಬೇಕು ಅಂತಂದ್ರೂ ತುಂಬ ವರ್ಷಗಳು ಬೇಕು.
ಹ್ಮ್
ಈಗ ನೋಡಿ, ಈಗ ಸುಮಾರು ನಮ್ಮ ಕೋಟೆ ತಾಲೂಕು, Saragur ಎಲ್ಲ ಪೂರ್ತಿ ಈಗ ಹತ್ತಿ ಹತ್ತಿ ಬಿಡಿಸೋ ಟೈಮ್ಗೆ ಆಳ್ಗೆ ಐನೂರು, ಆರುನೂರು, ಏಳ್ನೂರು ಆ ಥರ ಕೇಳೋದು, ಅದು ಲಾಭ ಬರಲಿಲ್ಲ ನಮ್ಮ ರೈತರಿಗೆ.
ಹ್ಮ್
ಈಗ ಜೋಳ ಹಾಕ್ತಾ ಇದ್ದಾರೆ. ಜೋಳ ಹಾಕಿ, ಜೋಳ ಹಾಕೋದು ತಪ್ಪಲ್ಲ, ನೀವು ಮೇವು ಕೊಡಬೇಡಿ ಜೋಳನ.
ಹ್ಮ್
ಮೇವು ಕೊಟ್ಟರೆ ನಮ್ಮ ಭೂಮಿ ಸತ್ವಾಂಶ ಸಾರಾಂಶ ಎಲ್ಲ ಬೆಳೆದು ಇದು ಮಾಡಿ ಬೇರೆಯವ್ರಿಗೆ ಅದನ್ನ ಕೊಡೋದು. ನೀವು ಅದನ್ನೇ ಕಾಂಪೋಸ್ಟಾಗಿ ಮೋತೆ ಉಪಯೋಗಿಸಿ, ಮೋತೆ ಉಪಯೋಗಿಸಿ ಜೋಳ ಮಾಡಿ ಜೋಳ ಮಾರಾಟ ಮಾಡಿದ್ರು ಇದಕ್ಕಿಂತ ಅದಕ್ಕೊಂದು ಸ್ವಲ್ಪ ದುಡ್ಡು ಕಮ್ಮಿ ಬರ್ಬೋದು, ಬಂದರೂ ಪರವಾಗಿಲ್ಲ.
ಹ್ಮ್ ಹ್ಮ್
ನಮ್ಮ ಭೂಮಿ ನೆಕ್ಸ್ಟು ಇನ್ನೂ ನಾಲ್ಕು ವರ್ಷ ಬೆಳೀಬೋದು, ಆ ಥರ ಇರುತ್ತೆ.
ಹ್ಮ್
ನೀವು ನಾಲ್ಕು ಟ್ರಿಪ್ಪು ಜೋಳ ಬೆಳೆದ್ರೆ ಈಗ ಆಲ್ರೆಡಿ ಅನುಭವಿಸ್ತವ್ರೆ, ಆಲ್ರೆಡಿ ಎಲ್ಲ ರೋಗ ಬಂದಿದೆ ಜೋಳಗಳಿಗೆಲ್ಲ, ಇನ್ನೇನೂ ಮಾಡೋಕ್ಕಾಗಲ್ಲ.
ಹ್ಮ್ ಹ್ಮ್
ಕೋಟೆ ತಾಲೂಕಿನಲ್ಲಿ ಈ ಥರ ಜೋಳ ಬೆಳೀತಿದ್ದೀರಾ ಅಂತಂದ್ಬಿಟ್ಟು ಫೋಟೋದಲ್ಲಿ ನೋಡ್ಬೇಕಾಯ್ತದೆ.
ಹ್ಮ್
ಭೂಮಿ ಫುಲ್ಲು ಹಾಳಾಗುತ್ತೆ.
ಹ್ಮ್
ಜೋಳ ಏನಂತಂದರೆ ತುಂಬ ದಪ್ಪ ಬೇರು, ಮತ್ತೆಲ್ಲ ಪಾಸ್ ಬೇರುಗಳು ಜಾಸ್ತಿ, ಪಂಜು ಬೇರುಗಳೆಲ್ಲ ಜಾಸ್ತಿ, ಇರೋ ಸ ಪೋಷಕಾಂಶಗಳನ್ನು ಎಲ್ಲನೂ ಪೂರ್ತಿ ಹೀರುತ್ತೆ.
ಹ್ಮ್ ಹ್ಮ್
ಅದು ಹೀರಿದಾಗ ಏನಂತಂದರೆ ಎಲ್ಲ ಭೂಮಿ ಬರಡಾಗುತ್ತೆ.
ಹ್ಮ್
ನಾವು ಯಾವುದೇ ಒಂದು ಫಸಲುಗಳು ತಗೊಂಡ್ರೆ, ಈಗ ಒಂದು ರಾಗಿ ತೊಗೋತೀವಿ, ರಾಗಿಲಿ ಎಷ್ಟು ಕ್ವಿಂಟಲ್ ರಾಗಿ ಬಂತು, ಅದೆಷ್ಟು ಕಾಂಪೋಸ್ಟ್ ರೀತಿಲಿ ನಮ್ಮ ಜಮೀನಿಗೆ ಹೋಯ್ತು, ಅದು ಲೆಕ್ಕ ಇದೆ.
ಹ್ಮ್ ಹ್ಮ್ ಹ್ಮ್
ಹೆಂಗೆ ಅಂದರೆ ರಾಗಿ ಒಂದು ಹತ್ತು ಕ್ವಿಂಟಲ್ ರಾಗಿ ಬೆಳ್ತೀನಿ ಅಂತಂದರೆ ಒಂದು ಐದು ಟನ್ನಷ್ಟು ಜಮೀನಿಗೆ ಪುನಃ ಮತ್ತೆ ರೀಕಾಂಪೋಸ್ಟ್ ಆಗಬೇಕು. ಅದು ಹೆಂಗೆ ಅಂದರೆ ಈಗ ದನ ಹುಲ್ಮೇಯ್ತದೆ, ಹುಲ್ಮೇಯ್ದದ್ದನ್ನು ಹಾಲು ರೂಪದಲ್ಲಿ ನಾವು ಅದು ಯೂಸ್ ಮಾಡ್ಕೊಳ್ತೀವಿ, ಸಗಣಿ ರೂಪದಲ್ಲಿ ಜಮೀನಿಗೆ ಹೋಗಬೇಕು.
ಹ್ಮ್ ಹ್ಮ್ ಹೌದು.
ಆ ಒಟ್ಟು ಕಸ ಎಲ್ಲ ತೂರ್ತೀವಿ, ತೂರ್ಬಿಟ್ಟು ಬೆಂಕಿ ಹಾಕೋದಲ್ಲ, ಅದನ್ನು ತಕೋಗಿ ಜಮೀನಿಗೆ ಮತ್ತೆ ಪುನಃ ಜಮೀನಿಗೆ ಸೇರಿಸ್ಬೇಕು.
ಹ್ಮ್ ಹ್ಮ್
ಆ ಸೇರಿಸಿದಾಗ ಏನಂತಂದರೆ ಕಾಂಪೋಸ್ಟು ಅಲ್ಲಲ್ಲ ಅಲ್ಲಲ್ಲೇ ಮುಂದೆ ವರ್ಷದಿಂದ ವರ್ಷಕ್ಕೆ ವರ್ಷದಿಂದ ವರ್ಷಕ್ಕೆ ಡೆಪಾಸಿಟ್ ಆಗ್ತಾ ಇರ್ತದೆ.
ಹೌದು.
ಈಗ ಹೆಂಗಂತಂದರೆ ನಾವು ಊಟದ ಪದ್ಧತಿ ರೀತಿ ಊಟ ತಿಂಡಿ ಎಲ್ಲನೂ ಚೆನ್ನಾಗಿ ಮಾಡ್ತೀವಿ, ವಾರದಲ್ಲಿ ಯಾವತ್ತೋ ಒಂದಿನ ಉಪ ಉಪವಾಸ ಇರ್ತೀವಿ.
ಹ್ಮ್ ಹ್ಮ್
ಅಂದರೆ ನಮ್ಮ ಹೆಲ್ತ್ಗೆ ಏನು ಶಕ್ತಿ ಬೇಕು ಅದು ಯಾವುದೂ ಕಮ್ಮಿ ಆಗಿರಲ್ಲ.
ಹ್ಮ್
ಅದು ನಮ್ಮ ದೇಹದಲ್ಲಿ ಏನು ಕೊಬ್ಬಿನಂಶ ಕರಗಿ ನಾವು ಸ್ಟಾಕಾಗಿ ಇಟ್ಕೊಂಡಿರ್ತೀವಿ, ನಾವು ಭತ್ತ ರಾಗಿ ಬೆಳೆದು ಇಟ್ಕೊಳ್ತೀವಿ, ಮತ್ತು ನಾಳೆ ದಿನ ಕಷ್ಟ ಸುಖಕ್ಕೆ ಬೇಕು ಅಂತ ಅಂದ್ಬಿಟ್ಟು ಬ್ಯಾಂಕಲ್ಲಿ ದುಡ್ಡು ಇಟ್ಟಿರ್ತೀವಲ್ಲ, ನಮ್ಮ ಶರೀರನೂ ಒಂದು ಬ್ಯಾಂಕು.
ಹ್ಮ್ ಹ್ಮ್ ಹ್ಮ್
ಆ ಶರೀರದಲ್ಲಿ ಎಲ್ಲನೂ ಶೇಖರಣೆ ಮಾಡಿ ಇಟ್ಕೊಂಡಿರ್ತದೆ. ಆ ದಿನ ಅದನ್ನ ನಮ್ಗೆ ಏನು ಫುಡ್ ಸಿಕ್ಕಿಲ್ಲ ಅವತ್ತು ತಗೊಂಡು ಬೆಳವಣಿಗೆ ಮಾಡೋಕ್ಕೆ ಅನುಕೂಲ ಆಗುತ್ತೆ.
ಅದನ್ನ ಹೌದು.
ಇದು ವ್ಯವಸಾಯದಲ್ಲೂ ಅದೇ ರೀತಿ.
ಹ್ಮ್
ನಾವು ಮಣ್ಣನ್ನು ಕಾಪಾಡ್ಕೊಂಡು ಇದು ಮಾಡ್ಕೊಂಡು ಹೋಗಿದ್ರೆ ನಾಳೆ ದಿನ ನಮಗೂ ಅನ್ನ ಸಿಗುತ್ತೆ, ನಮ್ಮ ಮಕ್ಕಳು ಮೊಮ್ಮಕ್ಕಳಿಗೆಲ್ಲ ಅನ್ನ ಸಿಗುತ್ತೆ.
ಹ್ಮ್ ಹ್ಮ್
ಇಲ್ಲ ಅಂತಂದರೆ ಅವ್ರಿಗೂ ನಾವು ಕಾಯಿಲೆ ಕೊಟ್ಬಿಟ್ಟು ದುಡ್ಡು ಮಾಡಿಬಿಟ್ಬಿಟ್ಟು ಹಾಸ್ಪಿಟ್ಲಿಗೆ ಖರ್ಚು ಮಾಡಿ ಅಂತಂದ್ಬಿಟ್ಟು ಹೋಗ್ಬೇಕಾಯ್ತದೆ.
ಸರ್, ಹಾಗೇನೆ ತಮ್ಮನ್ನ ಸಂಪರ್ಕಿಸಬೇಕಾಗುತ್ತೆ ಅಥವಾ ತಮ್ಮಿಂದ ಏನಾದರೂ ಕೃಷಿಗೆ ಸಂಬಂಧಪಟ್ಟಂತೆ ಏನಾದರೂ ಮಾಹಿತಿಯನ್ನು ಪಡ್ಕೊಳ್ಳೋ ನಿಟ್ಟಿನಲ್ಲಿ ತಮ್ಮನ್ನು ಹೇಗೆ ಸಂಪರ್ಕಿಸಬೇಕಾಗುತ್ತೆ ಸರ್? ತಮ್ಮ ದೂರವಾಣಿ ಮುಖಾಂತರ ಏನಾದರೂ ಸಂಪರ್ಕಿಸ್ಬೋದಾ?
ಹೌದು, ಮಾಡ್ಬೋದು. ತೊಂಬತ್ತಾರು ಹನ್ನೊಂದು ಐವತ್ತು ಎಪ್ಪತ್ತೊಂದು ನಲವತ್ತೇಳು ನನ್ನ ಮೊಬೈಲ್ ನಂಬರು.
ಹ್ಮ್
ನಮ್ಮ ಜಮೀನೆಲ್ಲ ಪೂರ್ತಿ ಗೂಗಲ್ಲು ಇದಾಗಿದೆ.
ಹ್ಮ್
ತಿಬ್ಬಾದೇವಿ ಫಾರಮ್ ಅಂತ ಹೊಡೆದ್ರೆ ನಮ್ಮ ಜಮೀನಿಗೆ ಕರ್ಕೊಂಡು ಬರುತ್ತೆ.
ಬಹಳ ಸಂತೋಷ ಸರ್, ಇಷ್ಟೊತ್ತು ನಮ್ಮ ರೈತಧ್ವನಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಏನು ತಾವು ಕಳೆದ ಮೂವತ್ತು ಮೂವತ್ತೈದು ವರ್ಷಗಳಿಂದ ಈ ಕೃಷಿ ಚಟುವಟಿಕೆಗಳಲ್ಲಿ ತೊಡಗಿಸ್ಕೊಳ್ತಾ ಬರ್ತಾ ಇರೋದಾಗಿರ್ಬೋದು, ಕೃಷಿನಲ್ಲಿ ತಮ್ಮ ತೊಡಗಿಸಿಕೊಳ್ಳುವಿಕೆ ಆಗಿರ್ಬೋದು, ವಿವಿಧ ರೀತಿಯ ಮಿಶ್ರ ಬೆಳೆಗಳನ್ನು ಬೆಳೀತಾ ಇರೋದಾಗಿರ್ಬೋದು ಕುರಿತಾಗಿರ್ಬೋದು, ಮತ್ತೆ ರೈತರು ತಮ್ಮ ಕೃಷಿ ಚಟುವಟಿಕೆಯನ್ನು ಮಾಡುವಂಥ ಸಂದರ್ಭದಲ್ಲಿ ಯಾವ್ಯಾವ ತಪ್ಪುಗಳನ್ನು ಮಾಡಬಾರ್ದು ಅಂದಾಗಿರ್ಬೋದು, ಮತ್ತೆ ಸಣ್ಣ ಭೂಮಿನಲ್ಲಿ ಯಾವ ರೀತಿ ಕೃಷಿಯನ್ನು ಮಾಡಬಹುದು ಅನ್ನೋ ಕುರಿತು ಉತ್ತಮ ಮಾಹಿತಿಗಳನ್ನು ಒಳಗೊಂಡ ಅನುಭವವನ್ನು ನಮ್ಮ ಜೊತೆ ಹಂಚ್ಕೊಂಡಿದ್ದಕ್ಕೆ, ನಮ್ಮ ರೈತರಿಗೆ ಒಂದಷ್ಟು ಮಾಹಿತಿನ ಹಾಗೂ ಜಾಗೃತಿಯನ್ನು ಮೂಡಿಸಿದ್ದಕ್ಕೆ ತಮಗೆ ತುಂಬ ಹೃದಯದ ಧನ್ಯವಾದಗಳು ಸರ್.
Thank you.
ಅನ್ನದಾತನ ಕೂಗಿಗೆ ದನಿಯಾದ ವೇದಿಕೆ.
ಪ್ರಗತಿಪರ ರೈತರೊಂದಿಗಿನ ಸಂದರ್ಶನ,
ಸಾವಯವ ಕೃಷಿಗೆ ಉತ್ತೇಜನ, ರಸಗೊಬ್ಬರ, ವಾರ್ಷಿಕ ಬೆಳೆ,
ಬಿತ್ತನೆ ಬೀಜ, ಮಿಶ್ರ ಬೆಳೆ, ನೀರಾವರಿ ಪದ್ಧತಿ,
ಕೃಷಿ ಉಪಕರಣಗಳು,
ಬೆಳೆ ರೋಗ ನಿಯಂತ್ರಣದ ಬಗ್ಗೆ ಮಾಹಿತಿ ನೀಡುವ
ಹಾಗೂ ಕೃಷಿ, ರೇಷ್ಮೆ, ತೋಟಗಾರಿಕೆ ಇಲಾಖೆಯಿಂದ ಸಿಗುವ.
ವಿಶೇಷ ಸೇವಾ ಸೌಲಭ್ಯಗಳ ಕುರಿತ ವಿನೂತನ ಕಾರ್ಯಕ್ರಮ.